ಹೊಟ್ಟೆಪಾಡಿಗೋಸ್ಕರ ಗುಳೆ ಬಂದಂಗೆ ಬೆಂಗಳೂರಿಗೆ ಕೆಲಸಕ್ಕಂತ ಹುಡ್ಕೊಂಡು ಬಂದಿದ್ದು 2004 ಅಕ್ಟೋಬರಲ್ಲಿ. ಚಿಕ್ಕದಾಗಿ ಒಂದು ಪಾನ್ ಶಾಪ್ ಅಂಗಡಿ ಇಟ್ಕೊಂಡಿರ್ತೀನಿ ಊರಲ್ಲಿ, ಪಾನ್ ಬಿಡೆ ಇಟ್ಕೊಂಡಿರ್ತೀನಿ.
ಹ್ಞೂ
ಅದು ಎಲ್ಲೋ ಒಂದು ಕಡೆ ಊರಲ್ಲಿ ಗೊತ್ತಲ್ರಿ, ಉದ್ರಿ ಕೊಡಬೇಕು, ದುಡ್ಡು ವಾಪಸ್ ಕೇಳಿದಾಗ ನಾವು ಎಲ್ಲಿ ಓಡಿ ಹೋಗ್ತೀವಿ, ನಾವೇನು ದಂಡಿನ ಮನೆ ಕಟ್ಟಿದ್ದೀವಿ, ಅವೆಲ್ಲ ಕಾಮನ್ ವರ್ಡ್ಸ್ಗಳು ನಮ್ಮ ಕಡೆ ಬಂದೇ ಇರುತ್ತೆ. ಈ ಕ್ಯಾಪ್ದು ಬೂಚ್ ಬರ್ತೈತೆ, ಅದನ್ನು ಆ ಥರ ಮ್ಯಾನುಫ್ಯಾಕ್ಚರ್ ಯೂನಿಟ್ಸ್ಗೆ ನಾನು ಜಾಯ್ನ್ ಆಗ್ತೀನಿ.
ಹ್ಞೂ
2000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ. ಕೆಲಸ ಸ್ಟಾರ್ಟ್ ಆದ ತಕ್ಷಣ ನನಗೆ ಆ ಒಂದು ದಿನ ಎಕ್ಸ್ಪೀರಿಯನ್ಸ್ ಇಲ್ಲದೇ ಇದ್ದಾಗ ಅವರು ಸ್ವಲ್ಪ ಒಂದು 2-3 ಮಿಸ್ಟೇಕ್ ನನ್ನ ಕಡೆಯಿಂದ ಆಗುತ್ತೆ, ಅವ್ರು ತೆಗೆದಾಕ್ಬಿಡ್ತಾರೆ.
ಹ್ಞೂ
ಆವಾಗ ನಮ್ಮ ಸತೀಶ್ ಅವರು, ಈ ನನ್ನ ಏನು ಚೇರ್ಮನ್ ಅಂತಿದ್ದಾರೆ, ನನ್ನ ಏನು ಪಾರ್ಟ್ನರ್ ಅಂತಿದ್ದಾರೆ, ಅಥವಾ ನನ್ನ ಬ್ರದರ್ ಅಂತ ಏನು ಎಷ್ಟೋ ಸರಿ ಹೇಳಿದ್ದೀನಿ, ನಮ್ಮಿಬ್ಬರು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ ಅಲ್ಲಿಂದ ರಿಯಲ್ ಎಸ್ಟೇಟ್ಗಂತ ಜಂಪ್ ಆಗ್ತೀವಿ.
ಹ್ಞೂ
ಅವ್ರ ಅದೃಷ್ಟನೋ ನಮ್ಮ ಅದೃಷ್ಟನೋ ನಿಜಕ್ಕೂ ನಮ್ಮ ದಾರಿ ಅಂತ ಏನೋ ತೋರಿಸಿದ್ದು ಆ ಪ್ರಾಜೆಕ್ಟಿಂದನೇ. ನನ್ನ ದೇವರು ಯಾವಾಗಲೂ ಪ್ರತಿ ಸಾರಿ ಹೇಳ್ತೀನಿ, ನನ್ನ ಇವತ್ತು ನನ್ನ ತಾಯಿ ಆಗಿರ್ಬೋದು, ನನ್ನ ಇದಾಗಿರ್ಬೋದು, ನನ್ನ ತಾಯಿನೇ ಇವತ್ತು ಎಲ್ಲದಕ್ಕೂ ನನ್ನ ಗುರು ನನ್ನ ತಾಯಿನೇ.
ಹ್ಞೂ
ಇವತ್ತು ಒಂದು ಹೆಮ್ಮೆ ಅಂತ ಅನ್ಕೋಬೋದು, ಅಥವಾ ಪ್ರೌಡ್ ಅಂತ ಅನ್ಕೋಬೋದು, ಅಥವಾ ನನ್ನ ರ್ಯಾಪೋ ಅಂತ ಹೇಳ್ಬೋದು. ಇವತ್ತು SBIನವರು ಅವತ್ತೇನು 1.5 ಕೋಟಿಗೆ ರಿಜೆಕ್ಟ್ ಮಾಡಿದರು, ಇವತ್ತು 300 ಕೋಟಿ ಕೊಡ್ತಾ ಇದ್ದಾರೆ. ಆವಾಗ ಕೆಟ್ಟವರು ಪಟ್ಟಣ ಕರೆಸ್ತು ಆ ಬೆಂಗಳೂರು ಇವತ್ತು ನಾನು ಕರೆಸಿದ್ದು ನಿಜಕ್ಕೂ ಆ ಟೈಮಲ್ಲಿ ನನ್ನ ತಾಯಿನೇ ಕಳಿಸಿದ್ರು ಅಂತೇಳಿ 2007ರಲ್ಲಿ ನನ್ನ ತಾಯಿನ ಕಳ್ಕೊತೀನಿ.
2007ರಲ್ಲಿ ನಿಮ್ಮದು ಬೆಳವಣಿಗೆ ನೋಡಿದ್ರ ತಾಯಿ?
ಇಲ್ಲ ಸರ್, ಅದೇ ನನಗೆ ಇವತ್ತು ನೋವು ಕೊರಿತಾ ಇರೋದು.
ಹಾಂ. ಹ್ಞೂ. ಆತ್ಮೀಯರೇ, ಶರಣು ಶರಣಾರ್ಥಿ, ಸಾಧಕರ ಭೇಟಿಯ ಹುಡುಕಾಟ ಬೆಂಗಳೂರು ತಲುಪಿದಾಗ ಕಲ್ಯಾಣ ಕರ್ನಾಟಕದ ಒಂದು ಪುಟ್ಟ ಗ್ರಾಮದ ಯುವಕ ಕೆಟ್ಟು ಪಟ್ಟಣ ಸೇರು ಅನ್ನೋ ಮಾತಿನಂತೆ ಬೆಂಗಳೂರಿಗೆ ಬಂದು DS Max ಅನ್ನುವಂಥ ಕನ್ಸ್ಟ್ರಕ್ಷನ್ ಕಂಪ್ನಿ ಮೂಲಕ ಜಗತ್ತಿನ ಗಮನ ಸೆಳೆದ ಸಾಧಕರು ದಯಾನಂದ್ ನಮ್ಮ ಜೊತೆಗಿದ್ದಾರೆ. ಎಲ್ಲ ಸಾಧಕರ ಕಥೆನೂ ಕಷ್ಟದಿಂದನೇ ಆರಂಭ ಆಗ್ತದೆ, ಯಶಸ್ಸಿನ ಕಡೆ ದಾಪುಗಾಲ ಆಗ್ತದೆ. ಆದರೆ ಆ ವ್ಯಕ್ತಿಯ ವ್ಯಕ್ತಿತ್ವದ ಪ್ರಾಮಾಣಿಕತೆ, ಶ್ರದ್ಧೆ, ಪರಿಶ್ರಮ, ತಾವು ನಡೆದು ಬಂದ ದಾರಿಯ ಹಾದಿಯ ನೆನಪುಗಳನ್ನು ಹೇಗೆ ಜೀವಂತವಾಗಿ ಇಟ್ಟಿರ್ತಾರೆ ಅನ್ನೋದು ಭಾಳ ಮುಖ್ಯ ಆಗ್ತದೆ. ಅದರ ಮೂಲ ಉದ್ದೇಶ ಇಷ್ಟೇ. ಇವತ್ತು ಅಂಧಾನುಕರಣೆಯ ಕಾರ್ಗತ್ತಲಲ್ಲಿ ಇರುವ ಬಹುಪಾಲು ಪದವೀಧರ ಯುವಕರಿಗೆ ಬೆಳಕು ತೋರಿಸಲಿಕ್ಕೆ ನಾವು ಕತೆಗಳನ್ನು ಹೇಳಬೇಕಾಗಿದೆ. ಪುಸ್ತಕಗಳನ್ನ ಓದೋದನ್ನು ನಮ್ಮ ಯುವಕರು ಬಿಟ್ಟಿದ್ದಾರೆ, ಎಲೆಕ್ಟ್ರಾನಿಕ್ ಮಾಧ್ಯಮಕ್ಕೆ ಬಂದಿದ್ದಾರೆ, ಮೀಡಿಯಾಕ್ಕೆ ಬಂದಿದ್ದಾರೆ, ಸೋಷಿಯಲ್ ಮೀಡಿಯಾದಲ್ಲಿದ್ದಾರೆ. ಅಲ್ಲಾದರೂ ಅವ್ರಿಗೆ ಒಳ್ಳೇದು ಸಿಗಲಿ ಅನ್ನುವಂಥ ಉದ್ದೇಶದಿಂದ ಇವತ್ತು ತಮ್ಮ ಅಮೂಲ್ಯವಾದ ಸಮಯದ ಮಧ್ಯ ತುಂಬ ಬ್ಯುಸಿ ಇರುವಂಥ ದಯಾನಂದ್ ಪಟ್ಟಣಶೆಟ್ಟಿ ಅವರು ನಮ್ಮ ಜೊತೆ ಇದ್ದಾರೆ. ಅವರನ್ನು ನಾನು ವಚನ ವಾಹಿನಿಯ ಪರವಾಗಿ ಹಾರ್ದಿಕವಾಗಿ ಸ್ವಾಗತಿಸ್ತೇನೆ. ಶರಣು ಶರಣಾರ್ಥಿಗಳು ದಯಾನಂದ್.
ನಮಸ್ಕಾರ ಸರ್.
ನೀವು ಬೇಸಿಕಲಿ ಅಂದಿನ ಹೈದರಾಬಾದ್ ಕರ್ನಾಟಕದ, ಇಂದಿನ ಕಲ್ಯಾಣ ಕರ್ನಾಟಕದ ಹುಣಸಿಗೆಯವರು. ನಿಮಗೆಲ್ಲ ಗೊತ್ತೈತಿ, ನಮ್ಮ ಕಡೆ ಜನ ಗುಳೆ ಹೋಗ್ತಾರೆ, ಮಂಗಳೂರಿಗೆ ಹೋಗ್ತಾರೆ, ಬೆಂಗಳೂರಿಗೆ ಬರ್ತಾರೆ. ಗುಳೆ ಹೋಗೋದು ಎದಕ್ಕೆ ಅಂದ್ರೆ ಹೊಟ್ಟೆಪಾಡಿಗೆ. ಎಲ್ಲೋ ಒಂದು ಕಂಪ್ನಿಯಲ್ಲಿ ಸೆಕ್ಯೂರಿಟಿ ಗಾರ್ಡಾಗಿ, ಕೂಲಿಕಾರರಾಗಿ ಬರ್ತಾರೆ. ಅವ್ರು ಎಂದೂ ಸಾಮ್ರಾಜ್ಯ ಕಟ್ಟೋಕ್ಕಾಗಲ್ಲ, ಹೊಟ್ಟೆಯನ್ನು ಕಟ್ತಾರೆ. ನೀವು ಹುಣಸಿಗಿಂದ ಯಾಕೆ ಬಂದ್ರಿ, ಯಾವಾಗ ಬಂದ್ರಿ ಅನ್ನೋದನ್ನು ಭಾಳ ಸಲ ಹೇಳಿರಿ. ಆದರೆ ಈಗ ನಮ್ಗೆ ಹೇಳಿದ್ರೆ ಏನಾಗುತ್ತೆ, ಅದು ಒಂದು ಹೊಸ ರಿಫ್ರೆಶ್ ನಮ್ಮ ಮನಸ್ಸಿನಲ್ಲಿ ಆಗ್ತದೆ.
ಸರ್, ನಾನು ಒಂಥರ ಗುಳೆ ಬಂದಂಗೆ ಬೆಂಗಳೂರಿಗೆ, ಹೊಟ್ಟೆಪಾಡಿಗೋಸ್ಕರ ಗುಳೆ ಬಂದಂಗೆ ಬೆಂಗಳೂರಿಗೆ ಕೆಲಸಕ್ಕಂತ ಹುಡ್ಕೊಂಡು ಬಂದಿದ್ದು 2004 ಅಕ್ಟೋಬರಲ್ಲಿ.
ಹ್ಞೂ
ನಾವು ನಾಲ್ಕೈದು ಜನ ಫ್ರೆಂಡ್ಸ್ ಎಲ್ಲ ಊರಲ್ಲಿ ಕುಂತಿರ್ತೀವಿ. ಎಜುಕೇಷನು ಆಲ್ಮೋಸ್ಟ್ ಅಲ್ಲಿ ಒಂದು PUC fail ಆದ ತಕ್ಷಣ ಮನೇಲಿ ಏನೋ ಒಂಥರ ಕಷ್ಟ. ನಾನು ಹುಟ್ಟಿದ್ದೆ ಭಾಳ ಬಡತನ ಫ್ಯಾಮ್ಲಿಯಲ್ಲಿ. ನಮ್ಮ ಅಪ್ಪ ಅಮ್ಮ ಇಬ್ಬರು ಓದಿರಲಿಲ್ಲ. ನನಗೆ ಅಪ್ಪ ಅಮ್ಮನಿಗೆ 4 ಜನ ಮಕ್ಕಳು, ನಾವು ಇಬ್ಬರು ಗಂಡ್ಮಕ್ಳು, ಇಬ್ಬರು ಹೆಣ್ಮಕ್ಳು. ಎಲ್ಲೋ ಒಂದು ಕಡೆ ಅಣ್ಣನ ಮದುವೆ ಆಗುತ್ತೆ. ಆದ ತಕ್ಷಣ ನಾನು ಏನು ಮಾಡಬೇಕು ಅಂಥೇಳಿ ನಾನು ಒಂದು ಚಿಕ್ಕದಾಗಿ ಒಂದು ಪಾನ್ ಶಾಪ್ ಅಂಗಡಿ ಇಟ್ಕೊಂಡಿರ್ತೀನಿ ಊರಲ್ಲಿ.
ಹ್ಞೂ ಹ್ಞೂ
ಪಾನ್ ಬೀಡ ಇಟ್ಕೊಂಡಿರ್ತೀನಿ. ಪಾನ್ ಬೀಡ ಇಟ್ಕೊಂಡು ಪಾನ್ ಬೀಡ ಮಾರ್ತಾ ಇರ್ತೀನಿ. ಅದು ಎಲ್ಲೋ ಒಂದು ಕಡೆ ಊರಲ್ಲಿ ಗೊತ್ತಲ್ಲ ರೀ, ಉದ್ರಿ ಕೊಡಬೇಕು, ದುಡ್ಡು ವಾಪಸ್ ಕೇಳಿದಾಗ ಏ ನಾವೆಲ್ಲಿ ಓಡಿ ಹೋಗ್ತೀವಿ, ನಾವೇನು ದಂಟಿನ ಮನೆ ಕಟ್ಟಿದ್ದೀವಿ, ಅವೆಲ್ಲ ಕಾಮನ್ ವರ್ಡ್ಸ್ಗಳು ನಮ್ಮ ಕಡೆ ಬಂದೇ ಇರುತ್ತೆ.
ಹ್ಞೂ
ಅವಾಗ ಏನು ಮಾಡ್ಬೇಕಂತಂದಾಗ ನನ್ನ ಫ್ರೆಂಡ್ಸ್ ಎಲ್ಲ ಹೇಳ್ತಾರೆ, ಏ ಬೆಂಗ್ಳೂರಿಗೆ ಹೋದ್ರೆ ನಾವು ಕೆಲಸ ಮಾಡ್ಬೋದು, ನಮ್ಮ ಬೆಂಗಳೂರಲ್ಲಿ ಒಂದು ಪಗಾರ ಸಿಗುತ್ತೆ ಅಂತ ಒಂದು ಹೇಳ್ತಾರೆ. ಆವಾಗ 5-6 ಜನ ಫ್ರೆಂಡ್ಸ್ ಎಲ್ಲ ಸೇರಿ ಕೆಂಪು ಬಸ್ ಹತ್ಕೊಂಡು ಬೆಂಗಳೂರಿಗೆ ಗೂಳೆ ಬರ್ತೀವಿ ಅವಾಗ 2004 ಅಕ್ಟೋಬರಲ್ಲಿ.
ಹ್ಞೂ ಹ್ಞೂ
ಆ ಅಕ್ಟೋಬರಲ್ಲಿ ಬೆಂಗಳೂರು ಹೊಸದು, ನಾನು ಅಲ್ಲಕ್ಕಿಂತ ಮುಂಚೆ ಬೆಂಗಳೂರು ಯಾವತ್ತೂ ಕಂಡಿರಲಿಲ್ಲ, ನೋಡಿರಲಿಲ್ಲ.
ಹ್ಞೂ
ಬಂದ ತಕ್ಷಣ ಮೆಜೆಸ್ಟಿಕ್ ಇಳಿಸ್ತೀವಿ. ಮೆಜೆಸ್ಟಿಕ್ಕಲ್ಲಿ ಜನನೋ ಜನ ಜಂಗಲಿ. ಬೆಳಗ್ಗೆ ಒಂದು 8 ಗಂಟೆ 8:30 ಬಂದು ಇಳ್ಕೊತೀವಿ. ಅಲ್ಲೇ ಮೆಜೆಸ್ಟಿಕ್ ಶೌಚಾಲಯದಲ್ಲಿ ಸ್ನಾನ ಮಾಡ್ತೀವಿ. ಸ್ನಾನ ಗಿನ ಮಾಡಿ ಫ್ರೆಶ್ ಅಪ್ ಆಗಿ ಏನು ಮಾಡಬೇಕು ಅಂತಂದಾಗ ಎಲ್ಲೋ ಒಂದು ಕಡೆ ಅಲ್ಲಿ ಏನಪ್ಪ ನನಗೊಂದು ಕಾನ್ಫಿಡೆನ್ಸ್ ಅಂದರೆ ನಮ್ಮ ತಾಯಿಯ ಇಬ್ಬರು ಅಣ್ಣ ತಮ್ಮರು ಇಲ್ಲಿದ್ದಾರೆ.
ಹ್ಞೂ ಸೋದರ ಮಾವಗಳು.
ಒಬ್ಬರು ಸೋದರ ಮಾವರು, ಒಬ್ಬರು ಅಡ್ವೊಕೇಟ್ ಆಫ್ ಹೈಕೋರ್ಟು, ಒಬ್ಬರು GKVKಲ್ಲಿ ಕೆಲಸ ಮಾಡ್ತಾಯಿದ್ರು.
ಹ್ಞೂ
ಸರಿ, ನನಗೇನೋ ಒಂದು ಆ ಒಂದು ಕಾನ್ಫಿಡೆನ್ಸಲ್ಲಿ ಇಲ್ಲಿ ಕೆಲಸ ಸಿಕ್ಕಿಲ್ಲ ಅಂದ್ರೆ ಅವ್ರ ಹತ್ರ ಹೋದ್ರಾಯ್ತು ಅಂತೇಳಿ ಆ ಒಂದು ಕಾನ್ಫಿಡೆನ್ಸಲ್ಲಿ ಬೆಂಗಳೂರು ಬರ್ತೀನಿ. ಮೆಜೆಸ್ಟಿಕ್ ಎಂಟ್ರಿ ಆಗ್ತೀವಿ. ಎಂಟ್ರಿ ಆದಾಗ ನಿಮಗೆಲ್ಲ ಮೋಸ್ಟ್ಲಿ ಬೆಂಗಳೂರು ಅಂದ್ರೆ ಬಂದ್ರೆ ಸ್ಟಾರ್ಟಿಂಗಲ್ಲಿ ಎಲ್ಲರಿಗೂ ಎಕ್ಸ್ಪೀರಿಯನ್ಸ್ ಆಗಿರುತ್ತೆ. ಅಂಡರ್ಗ್ರೌಂಡಲ್ಲಿ ಹೋಗ್ಬೇಕಾದ್ರೆ ಈ ವಾಚು, ಈ ಬೆಲ್ಟು, ಈ ಸ್ಪೆಕ್ಸ್ ಎಲ್ಲ ಸೇಲ್ ಮಾಡ್ತಿರ್ತಾರೆ.
ಎಲೆಕ್ಟ್ರಾನಿಕ್
ನಾವು ಬೆಂಗಳೂರಿಗೆ ಬಂದೀವಿ, ಏನಾದರೂ ಖರೀದಿ ಮಾಡ್ಬೇಕಂತೇಳಿ. ಯಾಕೆ ನಾನೆಲ್ಲ ಭಾಳ ಸ್ಮಾಲ್ ಬಜೆಟಲ್ಲಿ ಬಂದಿದ್ದು ಬೆಂಗಳೂರು ಆ ಟೈಮ್ದಲ್ಲಿ. ಹೋಗ್ಬೇಕಾದ್ರೆ ಒಂದು ಎನ್ಕ್ವೈರಿ ಮಾಡೋಕೆ ಹೋಗ್ತೀವಿ, ಎಷ್ಟು ಅಂತೇಳಿ. ಅವ್ನು ಫಸ್ಟ್ 400 ರೂಪಾಯಿ ಅಂತ ಹೇಳ್ತಾನೆ. ಇಲ್ಲ ಅಷ್ಟು ಕೊಡೋಕ್ಕಾಗಲ್ಲ, ನಾವು 100 ರೂಪಾಯಿ ಅಂತ ಹೇಳ್ತೀವಿ. ನಮ್ಗೆ ಗೊತ್ತಿಲ್ಲ, ಅವರವರೇ ಬಂದು ನಾನು 300 ಕೊಡ್ತೀನಿ, ಒಬ್ರು 250 ಕೊಡ್ತೀನಿ ಅಂತ ಚೌಕಸಿ ಮಾಡ್ತಾರೆ.
ಭಾಳ ಚೌಕಾಸಿ ಮಾಡೋದು.
ಅವ ಇನ್ನೂ ಅವ್ನು ಹೇಳ್ತಾನೆ, ನೋಡಿ ನೀವು ತೊಗೊಳ್ಳಾರ ಅವ್ನು ಕೊಡ್ತೀನಿ.
ಹ್ಞೂ
ಅದು ಬೆಂಗಳೂರು ಎಕ್ಸ್ಪೀರಿಯನ್ಸ್ ನನಗೆ ಗೊತ್ತಿಲ್ಲ ಅವಾಗ. ನೋಡಿರಿ ಅವ್ರು 300 ಕೇಳ್ತಾರೆ, ನೀವು 100 ರೂಪಾಯಿ ಕೇಳ್ತಾರೆ, ಆಗಲ್ಲ ಅವ್ರಿಗೆ ಕೊಡ್ತೀನಿ ಅಂತ. ಕೊಡಿ ಅಂತಂದರೆ ಇಲ್ಲ ರೀ, ನೀವು ಫಸ್ಟ್ ನೀವು ಕೇಳಿದ್ರೆ ನಿಮ್ಗೆ ಕೊಡಬೇಕಂತ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಅದೊಂದು ಎಕ್ಸ್ಪೀರಿಯನ್ಸ್. ಕೊನೆಗೆ 200 ರೂಪಾಯಿ ಕೊಟ್ಟು ಅದನ್ನು ಸ್ಪೆಕ್ಸ್ ಒಂದು ಖರೀದಿ ಮಾಡ್ತೀವಿ. ಖರೀದಿ ಮಾಡಿ ಆಯಿತು ಅಂತೇಳಿ ನಮ್ಮ ಫ್ರೆಂಡ್ಸ್ ಎಲ್ಲ ಈ ಸುಂಕದ ಕಟ್ಟೆ ಹತ್ರ ಈ ಪಿನ್ನೆ ಇಂಡಸ್ಟ್ರಿಯಲ್ಲೆಲ್ಲ ಕೆಲಸಕ್ಕೆ ಹೋಗ್ತೀವಿ.
ಅಲ್ಲಿ ಇಲ್ಲ ನಿಮ್ಗೆ ಕೆಲಸ ಕೊಡೋಕ್ಕಾಗಲ್ಲ ಅದು ಇದು ಅಂತಾರೆ. ಅವರು 2-3 ಜನ ಸ್ವಲ್ಪ ದುಡ್ಡು ಇಟ್ಕೊಂಡು ಬಂದಿರ್ತೀವಿ, 2-3 ಜನ ನನ್ನ ಜೊತೆ ಇರ್ತಾರೆ. ಮೂರೇ ದಿನಕ್ಕೆ ಅವ್ರು ವಾಪಸ್ಸೆಲ್ಲ ಊರಿಗೆ ಹೋಗ್ಬಿಡ್ತಾರೆ, ಸಿಗಲ್ಲ.
ಏನು ಕೆಲಸ ಸಿಗಂಗಿಲ್ಲ,
ಈಗ ನಾನೇನು ಮಾಡ್ಬೇಕಂತೇಳಿ ಫಸ್ಟ್ ನಮ್ಮ ಸೋದರ ಅವ್ರ ಮನೆಗೆ ಹೋಗ್ತೀನಿ.
ಹ್ಞೂ
ಅವ್ರು ನಿಜಕ್ಕೂ ನನಗೆ ಅವ್ರ ಪ್ರಯತ್ನ ಮೀರಿ ನನ್ನ ಕೆಲಸ ಹುಡುಕ್ತಾರೆ. ಒಂದು ಪಿನ್ನೆ ಇಂಡಸ್ಟ್ರಿಯಲ್ಲಿ ಫಸ್ಟ್ ನನ್ನ ಕೆಲಸ ಸಿಗುತ್ತೆ.
ಹ್ಞೂ
ಈ ಕ್ಯಾಪ್ದು ಬೂಚ್ ಬರ್ತೈತೆ, ಅದನ್ನು ಆ ಥರ ಮ್ಯಾನುಫ್ಯಾಕ್ಚರಿಂಗ್ ಯೂನಿಟ್ಸ್ಗೆ ನಾನು ಜಾಯ್ನ್ ಆಗ್ತೀನಿ.
ಹ್ಞೂ
2,000 ರೂಪಾಯಿ ಸ್ಯಾಲ್ರಿ ಕೊಡ್ತಾರೆ.
ಹ್ಞೂ
ಕೆಲಸ ಸ್ಟಾರ್ಟ್ ಮಾಡ್ತೀನಿ, ಜಾಯ್ನ್ ಆಗ್ತೀನಿ. ನನಗೆ ಅವಾಗ ಇಂಗ್ಲೀಷ್ ಗೊತ್ತಿಲ್ಲ, ನಾವೆಲ್ಲ ಕನ್ನಡ ಮಾಧ್ಯಮದಲ್ಲಿ ಹುಟ್ಟಿದವರು, ಇಂಗ್ಲೀಷ್ ಗೊತ್ತಿರಲ್ಲ, ಬೆಂಗಳೂರು ಗೊತ್ತಿರಲಿಲ್ಲ.
ಹ್ಞೂ
ಕೆಲಸ ಸ್ಟಾರ್ಟ್ ಆಗುತ್ತೆ. ಕೆಲಸ ಸ್ಟಾರ್ಟ್ ಆದ ತಕ್ಷಣ ನನಗೆ ಆ ಒಂದು ದಿನ ಎಕ್ಸ್ಪೀರಿಯನ್ಸ್ ಇಲ್ಲದೆ ಇದ್ದಾಗ ಅವರು ಸ್ವಲ್ಪ ಒಂದು 2-3 ಮಿಸ್ಟೇಕ್ ನನ್ನ ಕಡೆಯಿಂದ ಆಗುತ್ತೆ, ಅವ್ರು ತೆಗೆದಾಕ್ಬಿಡ್ತಾರೆ.
ಹ್ಞೂ
ತೆಗೆದಾಕ ತಕ್ಷಣ ಮತ್ತೆ ಏನು ಮಾಡೋದು ಅಂತೇಳಿ ಇನ್ನೊಬ್ಬರು ಸೋದರ ಅವ್ರ ಮನೆಗೆ ಬರ್ತೀನಿ. ಅವ್ರು ಅಡ್ವೊಕೇಟ್ ಇರ್ತಾರೆ. ಅವರು ಪಾಪ ಹೈಕೋರ್ಟಲ್ಲಿ ಅಥವಾ ಎಲ್ಲೋ ಒಂದು ಕಡೆ ಒಂದು ಗೌರ್ಮೆಂಟ್ ಚಿಕ್ಕದಾಗಿ ಕೆಲಸ ಪ್ರೈವೇಟಲ್ಲಿ ಕೊಡಿಸ್ಬೇಕಂತ ಟ್ರೈ ಮಾಡ್ತಾರೆ.
ಹ್ಞೂ
ಅವರು ಒಂದು ವಾರ ಟ್ರೈ ಮಾಡ್ತಾರೆ, ಆಗಲ್ಲ. ಅವ್ರು ಒಂದು ಮಾತು ಹೇಳ್ತಾರೆ, ನಿನಗೆ ಇಲ್ಲಿ because ನೀನು ಫಿಸಿಕಲ್ ಹ್ಯಾಂಡಿಕ್ಯಾಪ್ಟು, ನಿನ್ನ ಕೆಲಸ ಕಷ್ಟ, ವಾಪಸ್ ಊರಿಗೆ ಹೋಗ್ಬಿಡು ಅಂತ ಒಂದು ಖರ್ಚಿಗೆ ನಾನು ಸ್ವಲ್ಪ ದುಡ್ಡು ಕೊಡ್ತಾರೆ. ಊರಿಗೆ ಹೋಗ್ಬೇಕಂತ ಡಿಸೈಡ್ ಮಾಡಿದವನು KSRTC bus ಸ್ಟ್ಯಾಂಡಲ್ಲಿ ಕುಂತಾಗ ಒಂದು ನ್ಯೂಸ್ ಪೇಪರ್ ನೋಡ್ತೀನಿ.
ಹ್ಞೂ
ಆ ನ್ಯೂಸ್ ಪೇಪರಲ್ಲಿ 12,000 ರೂಪಾಯಿ ಸ್ಯಾಲ್ರಿ, ಊಟ ಉಚಿತ, ವಸತಿ ಉಚಿತ ಅಂತ ಒಂದು ಅಡ್ವರ್ಟೈಸ್ಮೆಂಟ್ ಇರುತ್ತೆ.
ಹ್ಞೂ ಹೌದು,
ಇವಾಗ ನೋಡಿರ್ತಿರ್ತಾವೆ, ಇವಾಗೂ ತಮ್ಮ ಎಲ್ಲ ಒಂದು ಮಾಧ್ಯಮದಲ್ಲಿ ನೋಡಿರ್ತಾರೆ. ನನಗೊಂಥರ ಖುಷಿಯಾಗ್ಬಿಡುತ್ತೆ, ಓ 12,000 ರೂಪಾಯಿ ಊಟ ಮತ್ತು ಎಲ್ಲ ಫ್ರೀ ಅಂತೇಳಿ ಆ ಕಂಪ್ನಿಗೆ ಫೋನ್ ಮಾಡ್ತೇನೆ.
ಊಟ.
ಅವ್ರು ಇಂಗ್ಲೀಷಲ್ಲಿ ಮಾತಾಡ್ತಾರೆ, ಏನು ಅರ್ಥ ಆಗಲ್ಲ.
ಹ್ಞೂ
ಜೈ ಭಾರತ್ ನಗರಲ್ಲಿ ಒಂದು WWI ಅಂತ ಒಂದು company, it's a wholesale warehouse India limited ಅಂತೇಳಿ.
ಹ್ಞೂ ಹ್ಞೂ
ಅದು 5:30ಗೆ ನಾನು ಗೊತ್ತಿಲ್ಲ, ಅಲ್ಲಿ ಹುಡ್ಕೊಂಡು ಡ್ರಾಪ್ ತೊಗೊಂಡು ಡ್ರಾಪ್ ತೊಗೊಂಡು ಕೊನೆಗೆ 5:30ಗೆ ಬರ್ತೀನಿ. ಅವ್ರು 5:30ಗೆ ಬಂದ ತಕ್ಷಣ ಕಂಪ್ನಿ ಹೇಳ್ತಾರೆ ಇಂಟರ್ವ್ಯೂ ಕ್ಲೋಸ್ ಆಗಿದೆ ಅಂತೇಳಿ. ನಾನು ಮತ್ತೆ ಏನು ಮಾಡ್ಬೇಕು, ಈಗ ಮಾಮಾರಿಗೆ ಹೇಳಿದ್ದೀನಿ ಊರಿಗೆ ಹೋಗ್ತೀನಿ ಅಂತೇಳಿ, ಏನು ಮಾಡ್ಬೇಕಂತೇಳಿ ಅಲ್ಲೇ ರಿಕ್ವೆಸ್ಟ್ ಮಾಡ್ತೀನಿ, ಸರ್ ಇವತ್ತೇನಾದ್ರೂ ನಿಮ್ಮ ಹತ್ರ ಇರೋಕೆ ಏನಾದ್ರು ಜಾಗ ಕೊಟ್ಟರೆ ನಾನು ಬೆಳಗ್ಗೆ ಇಂಟರ್ವ್ಯೂ ಅಟೆಂಡ್ ಮಾಡ್ತೀನಿ ಅಂತಾರೆ.
ಹ್ಞೂ ಹೌದು.
ಆ ಕಂಪ್ನಿ ಓಕೆ ಅಂತಾರೆ.
ಹ್ಞೂ
ಬೆಳಗ್ಗೆ ಇಂಟರ್ವ್ಯೂ ತೊಗೋತಾರೆ, ಇವ್ರು ಸೆಲೆಕ್ಟೆಡ್ ಅಂದ್ಬಿಡ್ತಾರೆ.
ಓ
ನಾನು ಸೆಲೆಕ್ಟೆಡ್ ಅಂದ ತಕ್ಷಣ ನನಗೊಂಥರ ಹುಮ್ಮಸ್ಸು, ಓ ಪರವಾಗಿಲ್ಲಪ್ಪ ಒಂದು ಕೆಲಸ ಸಿಕ್ತು 12,000 ರೂಪಾಯಿ ಅಂತೇಳಿ. ಅದಾದಮೇಲೆ ಹುಡ್ರೆಲ್ಲ ಬರ್ತಾ ಇರ್ತಾರೆ, ಒಂದು 100-150 ಜನ ಹುಡ್ರು ಹುಡುಗಿಯರೆಲ್ಲ ಬರ್ತಾ ಇರ್ತಾರೆ. ಬೆಳಗ್ಗೆ ಬ್ಯಾಗ್ ಹಾಕೋತಾರೆ, ಬ್ಯಾಗ್ ಹಾಕ್ಕೊಂಡೆಲ್ಲ ಫೀಲ್ಡ್ಗೆ ಹೋಗಿ ಸ್ಟಾರ್ಟ್ ಮಾಡ್ತಾರೆ. ಆವಾಗ ನನಗೆ ಆ ಇಂಟರ್ವ್ಯೂ ತೊಗೊಂಡವನು ಇವ್ರ ಜೊತೆ ಹೋಗಿ ಅಂತ ಹೇಳ್ತಾರೆ. ಫಸ್ಟ್ ನಾವು DRDOಗೆ ಹೋಗ್ತೀವಿ.
ಹ್ಞೂ
DRDOಗೆ ಅಲ್ಲಿ ಹೋಗುವವರೆಗೆ ನನಗೆ ಗೊತ್ತಿಲ್ಲ ಇದೇನು ಕೆಲಸ ಏನು ಅಂತೇಳಿ. ಹೋಗ್ತೀವಿ, ಒಂದು 12 ಗಂಟೆ ಆಗಿರುತ್ತೆ. ಅಲ್ಲಿ ಹೋಗಿ ನಮ್ಮ ಹುಡುಗ ಬೆಲ್ ಮಾಡ್ತಾನೆ, ಅಲ್ಲಿ ಅವರು ಬಂದು ಹೊಡೆದು ಬಿಡ್ತಾರೆ. ಸೆಕ್ಯೂರಿಟಿ ಹೆಂಗೆ ನಿಮ್ಗೆ ಅಲೌ ಮಾಡಿದ್ರೆ DRDO ಅಲ್ಲಿ ಅಂತೇಳಿ.
ಹ್ಞೂ
ನನಗೆ ಫುಲ್ ಭಯ ಬಂದ್ಬಿಡುತ್ತೆ, ಒಂಥರ ನರ್ವಸ್ ಆಗಿಬಿಡ್ತೇನೆ, ಅಯ್ಯೋ ರಮ್ ಇಷ್ಟೊಂದು ರಿಸ್ಕ್ ಇದೆ ಕೆಲಸ ಅಂತೇಳಿ. ವಾಪಸ್ ಬರ್ತೀನಿ ಆಫೀಸ್ಗೆ ಬಂದು, ಸರ್ ಇಲ್ಲ ಸಾರಿ ಸರ್ ನಾನು ಊರಿಗೆ ಹೋಗ್ತೀನಿ ಅಂತೇಳಿ ಡಿಸೈಡ್ ಮಾಡ್ತೀನಿ. ಯಾರು ನನ್ನ ಹುಡುಗ ಟ್ರೈನರ್ ಇರ್ತಾನೆ, ಆ ಟ್ರೈನರ್ ಹೇಳ್ತಾನೆ, ನೋಡು ನೀನು ಕೆಲಸ ಮಾಡ್ಬೇಕಂತ ಬೆಂಗಳೂರಿಗೆ ಬಂದಿದ್ದೀಯಾ, ನೀನು ಊರಿಗೆ ಹೋದ್ರೆ ಏನು ಮಾಡ್ತೀಯಾ, ಅಟ್ಲೀಸ್ಟ್ ನೀನು ಇಲ್ಲಿದ್ದಾಗ, ನೀನು ಈಗ ಊರಿಗೆ ಹೋದಾಗ ನೀನು ಮತ್ತೆ ಏನೋ ಯಾಸ್ it is ಮಾಡ್ಬೋದು, ನೀನು ಒಂದು ಪಾನ್ ಬಿಡಿ ಇಟ್ಕೊಂಡಿದ್ದು ಅದನ್ನೇ ಕಂಟಿನ್ಯೂ ಮಾಡ್ಬೋದು, ಬಟ್ ಕಷ್ಟ ಅಂತ ನಿನ್ಗೆ ಗೊತ್ತಾಗೋದೇ ಇವತ್ತು ಇರು ಅಂತೇಳಿ.
ಹ್ಞೂ
ನಿಜಕ್ಕೂ ನಾನು ಅವತ್ತು ಇವಾಗ ನೆನೆಸ್ತಾ ಇದ್ದೀನಿ, ಆ ಹುಡುಗ ಜಾನ್ ಅಂತೇಳಿ. ಆ ಹುಡುಗ ನಾನು ಒಂದು 2-3 ಅಡ್ವೈಸ್ ಮಾಡ್ತಾನೆ, ಇರು ಅಂತೇಳಿ. ಆಯಿತು ಅಂತ ಇರ್ತೀನಿ. ನೈಟೆಲ್ಲ ಬೆಳಗ್ಗೆ ಮತ್ತೆ ಒಂದೇ ಬಾತ್ರೂಮ್ ಇರುತ್ತೆ, ಒಂದೇ ಬಾತ್ರೂಮಲ್ಲಿ ಒಬ್ಬರು ಸ್ನಾನ ಮಾಡೋದು, ಒಬ್ಬರು ದಿನನಿತ್ಯ ಕೆಲಸ ಮಾಡೋದು, ಹಾಗೆ ಯಾಸ್ it is ಇರುತ್ತೆ. ಅವಾಗ ಗೊತ್ತಾಗುತ್ತೆ it's a direct marketing company ಅಂತೇಳಿ.
ಹ್ಞೂ
ಡೋರ್ ಟು ಡೋರ್ ಹೋಗಿ ಪ್ರಾಡಕ್ಟ್ ಸೇಲ್ ಮಾಡಿದ್ರೆ ಅದು ಕಮಿಷನ್ ಬೇಸಸ್ಸು, ಸ್ಯಾಲ್ರಿ ಇಲ್ಲ.
ಹ್ಞೂ
ನಾವೇನು ಪ್ರಾಡಕ್ಟ್ ಸೇಲ್ ಮಾಡ್ತೀವಿ ಅದ್ರ ಮೇಲೆ ನಮಗೆ ಇಷ್ಟು ಕಮಿಷನ್ ಸಿಗುತ್ತೆ. 100 ರೂಪಾಯಿ ಪ್ರಾಡಕ್ಟ್ ಮಾಡಿದ್ರೆ 10 ರೂಪಾಯಿ ಸಿಗ್ತಾ ಇರುತ್ತೆ.
ಹ್ಞೂ
ಮಾಡ್ತಾ ಹೋಗ್ತೀವಿ, ಮಾಡ್ತಾ ಹೋಗ್ತೀವಿ, ಮಾಡ್ತಾ ಹೋಗ್ತೀವಿ. ಒಂದು 3 ತಿಂಗಳಾಗುತ್ತೆ. ನನಗೆ ಅದು ಯಾಕೋ ನಡ್ಕೊಂಡು ಹೋಗ್ಬೇಕು, ಡೈಲಿ ಫೀಲ್ಡ್ಗೆ ಹೋಗಬೇಕು, ಶಿವಾಜಿನಗರ ಹೋಗಬೇಕು, ನೈಟ್ 12 ಗಂಟೆವರೆಗೆ ಕೆಲಸ ಮಾಡಬೇಕು.
ಹಾಂ,
ಪ್ರಾಡಕ್ಟ್ ಮಾಡಿದ್ರೆ ಮಾತ್ರ ದುಡ್ಡು ಬರೋದು, ಇಲ್ಲಾಂದರೆ ಇಲ್ಲ ಉಪವಾಸ ಮಲ್ಕೋಬೇಕು.
ಇಲ್ಲ,
ಆ ಒಂದು ಎಕ್ಸ್ಪೀರಿಯೆನ್ಸಲ್ಲಿ ಆವಾಗ ನಮ್ಮ ಸತೀಶ್ ಅವರು, ಈ ನನ್ನ ಏನು ಚೇರ್ಮನ್ ಅಂತಿದ್ದಾರೆ, ನನ್ನ ಏನು ಪಾರ್ಟ್ನರ್ ಅಂತಿದ್ದಾರೆ, ಅಥವಾ ನನ್ನ ಬ್ರದರ್ ಅಂತ ಏನು ಎಷ್ಟೋ ಸರಿ ಹೇಳಿದ್ದೀನಿ, ಅವರು ನನಗೆ ಪರಿಚಯ ಆಗ್ತಾರೆ. ಪರಿಚಯ ಆದ ತಕ್ಷಣ ಆವಾಗಿನಿಂದ ಅವ್ರು ನನ್ನ ನೋಡಿ ಏನು ಅನ್ಸೋದು ಗೊತ್ತಿಲ್ಲ, ಏ ನೀನು ಫೀಲ್ಡ್ಗೆ ಹೋಗೋದು ಬೇಡ, ನೀನು ಆಫೀಸಲ್ಲಿ ಇನ್ವೆಂಟ್ರಿ ನೋಡ್ಕೊ ಅಂತ ಹೇಳ್ತಾರೆ.
ಅವರು ಅದೇ ಆಫೀಸ್ನಲ್ಲಿ ಕೆಲಸ ಮಾಡ್ತಿದ್ದರು ಸತೀಶ್.
ಅವರು ಹೆಡ್ ಇರ್ತಾರೆ, ಆಲ್ರೆಡಿ ಸೀನಿಯರ್ ಮೋಸ್ಟ್ ಇರ್ತಾರೆ ಅವರು,
ಓಕೆ, ಅವರು ಸೇಲ್ಸ್ ಮಾಡಿ ಬೀದಿ ತಿರುಗಾಡಿ ಪ್ರಮೋಷನ್ ಆಗಿದೆ.
ಪ್ರಮೋಷನ್ ಆಗಿ ಸೀನಿಯರ್ ಮೋಸ್ಟ್ ಇರ್ತಾರೆ ಅವರು.
ಹ್ಞೂ
ಅವ್ರು ನನಗೆ ನೋಡಿದ ತಕ್ಷಣ ಏನು ಅನಿಸುತ್ತೋ ಗೊತ್ತಿಲ್ಲ, ಅವರು ನೀನು ಫೀಲ್ಡ್ಗೆ ಹೋಗೋದು ಬೇಡ, ಬಿ ಇನ್ the office ಅಂತ ಹೇಳ್ತಾರೆ. ಆವಾಗ ಆಫೀಸಲ್ಲಿ ಸ್ಟಾರ್ಟ್ ಆಗಿ ನಮ್ಮಿಬ್ಬರು ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗುತ್ತೆ. ಫ್ರೆಂಡ್ಶಿಪ್ ಸ್ಟಾರ್ಟ್ ಆಗಿ ಅಲ್ಲಿಂದ ರಿಯಲ್ ಎಸ್ಟೇಟ್ಗಂತ ಜಂಪ್ ಆಗ್ತೀವಿ.
ಹ್ಞೂ ಅಲ್ಲ, ನಿಮಗೇನು ಅನುಭವ ಇರಲಿಲ್ಲ, ನಿಮ್ಮ ಹಿನ್ನೆಲೆ BE ಅಲ್ಲ, ಸಿವಿಲಿಂದ ಬಂದಿಲ್ಲ, ಹೆಂಗೆ ರಿಯಲ್ ಎಸ್ಟೇಟಿಗೆ ಬಂದ್ರಿ?
ಅಲ್ಲಿ ನಮ್ಮದು ಏನಾಯಿತು, ಪಕ್ಕದ ಮನೆಯವರು ಹೆಬ್ಬಾಳ ಹತ್ರ ನಾಗೇನಹಳ್ಳಿಯಲ್ಲಿ ಒಂದು ಪ್ರಾಜೆಕ್ಟ್ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ.
ಹ್ಞೂ
ಕನ್ಸ್ಟ್ರಕ್ಷನ್ ಮಾಡಿ ಆಲ್ಮೋಸ್ಟ್ ಅಲ್ಲಿ 20 ಮನೆ ಕನ್ಸ್ಟ್ರಕ್ಷನ್ ಮಾಡಿರ್ತಾರೆ. ಅವ್ರು ಸೇಲ್ಸ್ ಮಾಡೋಕ್ಕಾಗಿರಲ್ಲ.
ಹ್ಞೂ
2 ವರ್ಷ ಹಾಗೆ ಪ್ರಾಜೆಕ್ಟ್ ನಿಂತೋಗ್ಬಿಟ್ಟಿರುತ್ತೆ.
ಓ
ಅವರು ನಮ್ಗೆ ಅಪ್ರೋಚ್ ಮಾಡ್ತಾರೆ, ನೀವು ಹೇಗಾದರೂ ಪ್ರಾಡಕ್ಟ್ ಸೇಲ್ ಮಾಡ್ತಾಯಿದ್ರಿ, ಟ್ರೈ ಮಾಡಿ ನಮ್ಮ ಅಪಾರ್ಟ್ಮೆಂಟ್ ಅಂತ ಬರ್ತಾರೆ.
ಹ್ಞೂ
ಆವಾಗ ನಾನು ನಮ್ಮ ಸತೀಶ್ ಸರ್ ಕುಂತ್ಕೊಂಡು ಏನು ಡಿಸ್ಕಸ್ ಮಾಡ್ತೀವಿ ಅಂದರೆ, ಆಯಿತು ಅವ್ರ ಹತ್ರ ಒಂದು ಪ್ರೈಸ್ ಫಿಕ್ಸ್ ಮಾಡೋಣ, ಅಬೋ that ಏನು ಕಮಿಷನ್ ಬರುತ್ತೆ ಅದು ನಮ್ಮದು ಅಂತ ಡಿಸ್ಕಸ್ ಮಾಡ್ತೀವಿ.
ಹ್ಞೂ ಅದು ನಿಮಗೆ. ಹ್ಞೂ
ಅವರು ಆಯಿತು ಅಂತ ಹೇಳ್ತಾರೆ. ಅಲ್ಲಿ ಪ್ರಾಬ್ಲಮ್ ಏನಾಗುತ್ತೆ, ಒಂದು ಸ್ಮಶಾನ ಇರುತ್ತೆ ಪಕ್ಕದಲ್ಲಿ, ಒಂದು ಮೋರಿ ಇರುತ್ತೆ.
ಹ್ಞೂ ಹಾಂ, ಸ್ಮಶಾನದ ಭಯ, ಮೋರಿ ಗಲೀಜು.
ಹಾಗಾಗಿ ಅದು ಯಾರು ಬಂದರೂ ಬುಕ್ ಮಾಡೋಕ್ಕಾಗಿರಲ್ಲ, ಮೋರಿ ಗಲೀಜು. ಅವ್ರ ಅದೃಷ್ಟನೋ ನಮ್ಮ ಅದೃಷ್ಟನೋ, ನಿಜಕ್ಕೂ ನಮ್ಮ ದಾರಿ ಅಂತ ಏನೋ ತೋರಿಸೋದು ಆ ಪ್ರಾಜೆಕ್ಟಿಂದನೇ.
ಹ್ಞೂ
ಆಯಿತು ಅಂತೇಳಿ ಅವಾಗ ನಿಮ್ಗೆ ಗೊತ್ತಿರುತ್ತೆ, ಈ ಟಾಟಾ ಮತ್ತು ರಿಲಯನ್ಸು ಡೊಕೊಮೊ ಫೋನ್ಗಳು ಬಂದಿದ್ದು.
ಹೌದು.
ನಾನು ನಮ್ಮ ಸತೀಶ್ ಸರ್ 2 ಫೋನ್ ತೊಗೋತೀವಿ, ನಾನು ಸೈಟಲ್ಲಿ ಇರ್ತೀನಿ.
ಹ್ಞೂ
ಯಾರಾದ್ರೂ ಕಸ್ಟಮರ್ ಬಂದರೆ ಹೆಬ್ಬಾಳ ಏನೋ ಬ್ರಿಡ್ಜ್ ಆಗಿರಲಿಲ್ಲ ಅದು, ಅಲ್ಲಿ ಕಸ್ಟಮರ್ ಬರೋದು, ಅಲ್ಲಿಂದ ನಾನು ಸ್ಕೂಟಿಯಲ್ಲಿ ಅವ್ರನ್ನ ಕರ್ಕೊಂಡು ಹೋಗೋದು, ಕರ್ಕೊಂಡೋಗಿ ಸೈಟ್ ತೋರಿಸೋದು.
ಹ್ಞೂ
ನಾವು ಆ Builder ಹತ್ರ ಒಂದು ಪ್ರೈಸ್ ಮಾತಾಡಿರ್ತೀವಿ, 2 ಬೆಡ್ರೂಮ್ ಇಷ್ಟು, 3 ಬೆಡ್ರೂಮ್ ಇಷ್ಟು ಅಂತೇಳಿ. ಅಬೋ ಏನು ಸೇಲ್ ಮಾಡ್ತೀವಿ ನಮ್ದು ಅಂತೇಳಿ.
ಹ್ಞೂ
ಅವ್ರ ಅದೃಷ್ಟ ನನ್ನ ಅದೃಷ್ಟ ಗೊತ್ತಿಲ್ಲ, 3 ತಿಂಗಳಲ್ಲಿ 20 ಮನೆ ಸೋಲ್ಡ್ ಔಟು.
ಓಹ್. ಹ್ಞೂ
3 ತಿಂಗಳ ಸೋಲ್ಡ್ ಔಟು. ನಮಗೆ ಬರ್ಬೇಕನ್ನೋ ಕಮಿಷನ್ ನಾವು ಅವ್ರ ಹತ್ರ ಎಕ್ಸ್ ಪ್ರೈಸ್ ಮಾತಾಡಿ, ಆದ್ದರಿಂದ 3-4 ಲಕ್ಷ ಈಚ್ ಫ್ಲಾಟ್ಗೆ ಡಿಫ್ರೆನ್ಸ್ ಬಂದ್ಬಿಡುತ್ತೆ.
ಹ್ಞೂ ಹ್ಞೂ
Builder ಕಣ್ಣು ಕೆಂಪಾಗಿಬಿಡುತ್ತೆ. ನಾನು ದುಡ್ಡು ಹಾಕಿ ನಾನು ಇನ್ವೆಸ್ಟ್ ಮಾಡಿ ನಾನು ಕನ್ಸ್ಟ್ರಕ್ಷನ್ ಮಾಡಿದ್ದೀನಿ, ನಿಮ್ಗೆ ಇಷ್ಟು ನಾನು ಆಲ್ಮೋಸ್ಟ್ 90-95 ಲ್ಯಾಕ್ಸ್ ನಮ್ಮ ಸರ್ವಿಸ್ ಚಾರ್ಜ್ ಬಂದ್ಬಿಡುತ್ತೆ.
ಹ್ಞೂ ಇವ್ರಿಗೆ ಕಮಿಷನ್. ಬಟ್ ಅವನಿಗೂ ಪಾಪ ಸೇಲ್ ಆಗಿರಲಿಲ್ಲಲ್ಲ, ಆ ಕೆಟ್ಟ ಗುಣ ಬರಬಾರ್ದಾಗಿತ್ತು.
ಅದು ಆವಾಗ ಅರ್ಥ ಆಗುತ್ತಲ್ಲ ಈ ಕೆಲವು ಟೈಮ್ ಮನುಷ್ಯನ ಸ್ವಾರ್ಥ ಅದು.
ಮನುಷ್ಯನ ಸ್ವಾರ್ಥ. ಹ್ಞೂ
90-95 ಲಕ್ಷ ನಮ್ಗೆ ಕೊಡಬೇಕಾಗುತ್ತೆ.
ಹ್ಞೂ
ವಿತಿನ್ 3 ಮಂತ್ಸಲ್ಲಿ ಇವ್ರು ಯಾಕೆ 90 ಲ್ಯಾಕ್ಸ್ ಕೊಡ್ಬೇಕಂತ ಅವ್ರು ಸ್ವಲ್ಪ ಇದಾಗುತ್ತೆ.
ಹ್ಞೂ
ನಮಗಷ್ಟು ಅವಾಗ ಗೊತ್ತಿಲ್ಲ. ಅವ್ರ ಹತ್ರ ರಿಕ್ವೆಸ್ಟ್ ಮಾಡ್ತೀವಿ, ಕನ್ವಿನ್ಸ್ ಮಾಡ್ತೀವಿ, ಏನೋ ಮಾಡಿ ಫೈನಲಿ ಒಂದು 55-60 ಲ್ಯಾಕ್ಸ್ ಕೊಟ್ಬಿಡ್ತಾರೆ.
ಓಕೆ. ಹ್ಞೂ
ಆಯ್ತು, ಅದು ಆದ ತಕ್ಷಣ ಇನ್ನೊಂದು 2-3 ಪ್ರಾಜೆಕ್ಟ್ ಈ ಥರ ಬೇರೆ ಬೇರೆಯವ್ರು ಬರೋಕ್ಕೆ ಸ್ಟಾರ್ಟ್ ಆಗುತ್ತೆ.
ಹ್ಞೂ
ಮಾಡ್ತಾ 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 ಅಲ್ಲೇನಾಗುತ್ತೆ, ಈ ಕಸ್ಟಮರ್ಗಳು ನಮ್ಮ ಬ್ರ್ಯಾಂಡ್ ಮೇಲೆ ಬಂದು ಬುಕ್ ಮಾಡ್ತಾ ಇರ್ತಾರೆ.
ನೀವು ಆಗಲೇ ಬ್ರ್ಯಾಂಡ್ ಸ್ಟಾರ್ಟ್ ಮಾಡಿದ್ರಿ, DS Max ಅಂತ.
DS Max ಅಂತ ಇತ್ತು ಅವಾಗ. DS ಮ್ಯಾಕ್ಸೇನ ಸೇಮ್ ಇತ್ತು ನಮ್ಮದು, ರಿಯಲ್ ಎಸ್ಟೇಟ್ DS Max ಅಂತಲೇ ಇತ್ತು.
ಆ ಸೇಲ್ಸ್ ಏಜೆನ್ಸಿಗೂ ಆ ರಿಯಲ್ ಎಸ್ಟೇಟ್ ಏಜೆನ್ಸಿಗೂ.
ಅದನ್ನು ಸೇಮ್ ರಿಯಲ್ ಎಸ್ಟೇಟ್ಗೆ ಆಮೇಲೆ ಕನ್ವರ್ಟ್ ಮಾಡಿದ್ದು.
ಹ್ಞೂ
2007ರಲ್ಲಿ ಏನು ಮಾಡ್ತೀವಿ, ಬೇರೆ Builder ಪೊಸಿಷನ್ ಡಿಲೇ ಮಾಡಿದ್ರು, ಅವ್ರು ಹೇಳಿರ್ತಕ್ಕಂಥ ಕೆಲವು ಇದು ಕೊಡಲಿಲ್ಲ. ಯಾಕೆ ಕಸ್ಟಮರ್ಗಳು ನಾವೇ ಮಾಡಬಾರ್ದು ಅಂಥೇಳಿ 2007ರಲ್ಲಿ ಒಂದು 58ರಲ್ಲಿ ಒಂದು 16 ಮನೆ ಸ್ಟಾರ್ಟ್ ಮಾಡ್ತಾನೆ.
ಹ್ಞೂ
ಅದು joint venture, first project joint venture, RT Nagar, Dinnur main road.
ಎಲ್ಲಿ, ಯಾವ ಏರಿಯಾದಲ್ಲಿ? ಹ್ಞೂ
ಅಲ್ಲಿ ಸ್ಟಾರ್ಟ್ ಮಾಡಿದಾಗ ಅಲ್ಲಿ ಆಟೋಮೆಟಿಕ್ಕಾಗಿ ಹೊಸ ಎಕ್ಸ್ಪೀರಿಯೆನ್ಸು, ಪ್ಲ್ಯಾನ್ ಸ್ಯಾಂಕ್ಷನ್ ಅಂದರೆ ಏನು ಗೊತ್ತಿಲ್ಲ, ಹೆಂಗೆ ಮಾಡೋದು ಗೊತ್ತಿಲ್ಲ, ಲೈಜನಿಂಗ್ ಏನು ಗೊತ್ತಿಲ್ಲ. ಆದರೂ ಆ ಪ್ರಾಜೆಕ್ಟು ಸಕ್ಸಸ್ಫುಲಿ ಕಂಪ್ಲೀಟ್ ಆಗುತ್ತೆ. ಅಲ್ಲಿ ಒಂದು 11 kV line ಇರುತ್ತೆ ಅಲ್ಲ ಈ ಸೈಟಲ್ಲಿ.
ಹ್ಞೂ
ಆವಾಗ ಆಫೀಸರ್ ಪರಿಚಯ ಮಾಡ್ಕೋದು, ಫ್ರೆಂಡ್ಶಿಪ್ ಬೆಳೆಸೋದು, ಇದು ಮಾಡಿ ಕನ್ಸ್ಟ್ರಕ್ಷನ್ ಮುಗುತ್ತೆ. ಮುಗಿದ ಮೇಲೆ ಹಾಗೆ 2007ರಿಂದ 2008, 9, 10ರ ತನಕ 2 ಪ್ರಾಜೆಕ್ಟು, 3 ಪ್ರಾಜೆಕ್ಟು, 4 ಪ್ರಾಜೆಕ್ಟ್ ಮಾಡ್ತಾ ಇರ್ತೀವಿ. ಆವಾಗ ಮಾರ್ಕೆಟಿಂಗ್ ಟೋಟ್ಲಿ ಸ್ಟಾಪ್ ಮಾಡಿಬಿಡ್ತೇನೆ, ನಮ್ಮದು ಓನ್ ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡ್ತೇನೆ.
ಹ್ಞೂ ಹ್ಞೂ
2011ರಲ್ಲಿ ಎಟ್ ಅ ಟೈಮ್ 15 ಪ್ರಾಜೆಕ್ಟ್ ಸ್ಟಾರ್ಟ್ ಮಾಡಿಬಿಡ್ತೀನಿ ಜಾಯಿಂಟ್ ವೆಂಚರಲ್ಲಿ.
ಹ್ಞೂ ಹ್ಞೂ
Almost all together around 5,000 houses.
ಹ್ಞೂ
ಅಲ್ಲಿಂದ ಟರ್ನ್ ಆಗಿದ್ದ ಲೈಫು. 5 ಜನದಿಂದ ಸ್ಟಾರ್ಟ್ ಮಾಡಿದ್ದು, ಇವತ್ತು 3,000 ಜನ ಪೇರೋಲಲ್ಲಿ ಕೆಲಸ ಮಾಡ್ತಾರೆ.
ಹ್ಞೂ
ಒಂದು ಡೈರೆಕ್ಟಾಗಿ ಇಂಡೈರೆಕ್ಟಾಗಿ ಲೇಬರ್ಸ್ಗಳೊಂದು 10,000 ಜನ ಕೆಲಸ ಮಾಡ್ತಾರೆ. ಇವತ್ತು ಕಂಪ್ನಿ ಅವತ್ತು 5 ಜನದಿಂದ ಸ್ಟಾರ್ಟ್ ಮಾಡಿ ಇವತ್ತು 3,000 ಜನಕ್ಕೆ ಎಂಪ್ಲಾಯ್ಮೆಂಟ್ ಕೊಟ್ಟಿದ್ದೀವಿ.
ಹ್ಞೂ
ಇವತ್ತು ಇಲ್ಲಿವರೆಗೂ 45,000 ಮನೆಗೆ ಡೆಲಿವರಿ ಮಾಡಿದ್ದೀನಿ.
ಹ್ಞೂ
ಒಂದು 18 ವರ್ಷದಲ್ಲಿ ಒಂದು 45,000 ಹೌಸು ಡೆಲಿವರಿ ಮಾಡಿದ್ದೀನಿ. ಈ ಒಂದು 20,000 ಮನೆ ನಡೀತಾ ಇದೆ. ಹಾಗಾಗಿ ಅದ್ರ ಜೊತೆಗೆ ಸಾಮಾಜಿಕವಾಗಿ ನಾನಾಗಲಿ ನಮ್ಮ ಸತೀಶರಾಗಲಿ ಪ್ರತಿ ವರ್ಷ ಬೇರೆ ಬೇರೆ ಕಾರ್ಯಕ್ರಮ ಮಾಡ್ಕೊಂಡು ಬರ್ತಾಯಿದ್ದೀವಿ. ನಮ್ಮದೇ ಆದಂಥ 2 ಚಾರಿಟಿಗಳಿದ್ದಾವೆ.
ಈಗ ಒಂದು ಇಲ್ಲಿ ಭಾಳ ದೊಡ್ಡ ರಾಜಕಾರಣದ ಘಟಾನುಘಟಿಗಳು ರಿಯಲ್ ಎಸ್ಟೇಟಿಗೆ ಬಂದರು. ನಿಮ್ಮಂಥ ಬೆಳೆಯುತ್ತಿರುವ ರಿಯಲ್ ಎಸ್ಟೇಟ್ ಸಂಸ್ಥೆಯನ್ನು ಅವ್ರು ತೊಂದರೆ ಕೊಡೋ ಚಾನ್ಸಸ್ ಇದೆ ಅಂತ ನಾನು ಕೇಳಿದೆ. ಯಾಕಂದ್ರೆ Bangalore is totally controlled by real estate. ಅದು ಎಲ್ಲಿವರೆಗೆ ಅಂದ್ರೆ ಅವರು ರಾಜಕೀಯ ಪ್ರವೇಶ ಮಾಡೋವರೆಗೂ ಅವ್ರಿಗೆ ಹಣ ಹೋಯಿತು. ಸೊ ಈ ತೊಂದರೆಗಳನ್ನು ನೀವು ಹೆಂಗೆ ನಿಭಾಯಿಸಿದ್ರಿ?
ಸರ್,
ನಿಮ್ಮ ಸಕ್ಸಸ್ ಆಗಿದ್ದೀರಿ, ಇವತ್ತು ನೀವು ಭಾಳ ದೊಡ್ಡವರಾಗಿದ್ದೀರಿ, ಅವಾಗ ನೀವು ಅವ್ರನ್ನ ಸಮಾನ ಅಂತಲೂ ತೊಗೋಬೋದು, ನಿಮ್ಮನ್ನು ಅವ್ರು ಹೆಂಗೆ ಎಕ್ಸೆಪ್ಟ್ ಮಾಡ್ತಾರೆ ಮ್ಯಾಟ್ರಲ್ಲ. ಆ ಕ್ರೈಸಿಸನ್ನು ನಿಭಾಯಿಸೋದು ನನಗೆ ಗೊತ್ತಿದೆ ಬೆಂಗಳೂರಲ್ಲಿ ಹೇಗೆ ಅಂಡರ್ವರ್ಲ್ಡ್ನಲ್ಲಿ ಅದೆಲ್ಲ ಕೆಲಸ ಮಾಡುತ್ತಂತ. ಸೊ ಆ ನಿಮ್ಮ ಬೆಳವಣಿಗೆನ ಹೆಂಗೆ ಎಕ್ಸೆಪ್ಟ್ ಮಾಡಿಕೊಂಡ್ರು?
ನನಗೆ ಗೊತ್ತಿಲ್ಲ, ನನ್ನ ದೇವರು ಯಾವಾಗಲೂ ಪ್ರತಿ ಸಾರಿ ಹೇಳ್ತಾನೆ, ನನ್ನ ಇವತ್ತು ನನ್ನ ತಾಯಿ ಆಗಿರ್ಬೋದು, ನನ್ನ ಇದಾಗಿರ್ಬೋದು, ನನ್ನ ತಾಯಿನೇ ಇವತ್ತು ಎಲ್ಲದಕ್ಕೂ ನನ್ನ ಗುರು ನನ್ನ ತಾಯಿನೇ.
ಹ್ಞೂ ಹ್ಞೂ
ಅವ್ರ ಬ್ಲೆಸ್ಸಿಂಗಿಂದ ನಾನು 18 ವರ್ಷದಲ್ಲಿ ಜರ್ನಿಯಲ್ಲಿ ನನಗೆ ಯಾವತ್ತೂ ಯಾರೂ ತೊಂದರೆ ಕೊಡಲಿಲ್ಲ.
ಹ್ಞೂ
ಎಲ್ಲರೂ ದೈನಂದಿನ ಮಾಡುವಂಥ ಬ್ಲೆಸ್ಸಿಂಗ್ ಮಾಡಿದ್ರು, ಬೆನ್ನು ತಟ್ಟಿದ್ರು ಹೊರತಾಗಿ ನನಗೆ ಎಲ್ಲಿ ಕಾಲು ಎಳೀಲಿಲ್ಲ.
ಹ್ಞೂ
ನಾನು ಸ್ಟಾರ್ಟಿಂಗಲ್ಲಿ ಇರಬೇಕಾದ್ರೂ ಅಷ್ಟೇ, ಇವತ್ತು ಅಷ್ಟೇ, ತುಂಬ ಜನ ಬೆನ್ನು ತಟ್ಟಿ ನೀನು ಒಳ್ಳೆ ಕೆಲಸ ಮಾಡ್ತೀವಿ ಮಾಡ್ಕೊಂಡು ಹೋಗುವಂತ ನನಗೆ ಬ್ಲೆಸ್ಸಿಂಗ್ ಮಾಡಿದ್ರು. ಹಾಗಾಗಿ ನನಗೆ ಅದನ್ನ ಎಲ್ಲಿ ಯಾವತ್ತೂ ಡಿಫಿಕಲ್ಟ್ ಆಗಲಿಲ್ಲ, ಯಾವತ್ತೂ ನನ್ನ ಕಷ್ಟ ಅಂತ ಅನಿಸ್ಲಿಲ್ಲ.
ಫಂಡ್ ಮೊಬಿಲೈಸಿಂಗ್ ಹೆಂಗೆ ಮಾಡಿದ್ರಿ?
ಇನಿಷಿಯಲಿ ಈ ಬಂದಂಥ ಸರ್ವಿಸ್ ಚಾರ್ಜಲ್ಲಿ 50 ಲಕ್ಷ, ಆಮೇಲೆ ಬೇರೆ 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 ಪ್ರಾಜೆಕ್ಟ್ಗಳು ಮಾರ್ಕೆಟಿಂಗ್ ಮಾಡಿದೆ.
ಒಂದು 50 ಲಕ್ಷ ಬಂದಿತ್ತು ನಿಮ್ಗೆ ಆರಾಮ.
ಅದೊಂದು ಬಂದಂಥ ಸೇವಿಂಗ್ನ ಫಸ್ಟ್ ಅಲ್ಲಿ ನಾನು ಜಾಯಿಂಟ್ ವೆಂಚರ್ ತೊಗೊಂಡೆ.
ಹ್ಞೂ
ಜಾಯಿಂಟ್ ವೆಂಚರ್ ತೊಗೊಂಡು ನಾನು ಫಸ್ಟ್ ಪ್ರಾಜೆಕ್ಟ್ RT ನಗರಲ್ಲಿ ಮಾಡಿದಾಗ ಅಲ್ಲಿ ಒಂದು ಪ್ರಾಜೆಕ್ಟ್ ಲೋನ್ ಅಂತ ತೊಗೊಂಡು ಫಸ್ಟ್ ನಾನು ತೊಗೊಂಡಿದ್ದು 1 ಕೋಟಿ ಬ್ಯಾಂಕ್ ಲೋನ್ KFCCಯಲ್ಲಿ.
ಹ್ಞೂ
SBIಗೆ ಹೋಗ್ತೀವಿ, SBI ನಿಮ್ಮ ಕೊಲೆಟ್ರಲ್ನ ಕೊಡೋಕ್ಕಾಗಲ್ಲ ಅಂತೇಳಿ ರಿಜೆಕ್ಟ್ ಮಾಡ್ತಾರೆ.
ಹೌದು, ಕೊಲೆಟ್ರಲ್ ಇಲ್ಲ ನಿಮ್ಮದು, ಅಷ್ಟು ಟ್ರಾನ್ಸಾಕ್ಷನ್ನು ಇಲ್ಲ,
ಟ್ರ್ಯಾಕ್ ರೆಕಾರ್ಡು ಸರ್, ಟ್ರ್ಯಾಕ್ ಇರಲಿಲ್ಲ. ಅವಾಗ ರಿಜೆಕ್ಟ್ ಆಗುತ್ತೆ. ರಿಜೆಕ್ಟ್ ಆದಮೇಲೆ ನಮ್ಮ ಕರ್ನಾಟಕ ಸ್ಟೇಟ್ ಇದಕ್ಕೆ ಹೋಗ್ತೀವಿ, ಫೈನಾನ್ಸ್ ಬ್ಯಾಂಕ್ ಹೋಗ್ತೀವಿ.
ಫೈನಾನ್ಸ್ ಕಾ.
ಅದಕ್ಕೆ ಹೋದಾಗ ಅವರು 1 ಕೋಟಿ 20 ಲಕ್ಷ ಸ್ಯಾಂಕ್ಷನ್ ಮಾಡ್ತಾರೆ.
ಹ್ಞೂ
ಅಲ್ಲಿಂದ ಸ್ಟಾರ್ಟ್ ಆಗಿದ್ದು ಇವತ್ತು ಒಂದು ಹೆಮ್ಮೆ ಅಂತ ಅನ್ಕೋಬೋದು, ಅಥವಾ ಪ್ರೌಡ್ ಅಂತ ಅನ್ಕೋಬೋದು, ಅಥವಾ ನನ್ನ ರ್ಯಾಪು ಅಂತ ಹೇಳ್ಬೋದು. ಇವತ್ತು SBIನವರು ಅವತ್ತೇನು 1.5 ಕೋಟಿಗೆ ರಿಜೆಕ್ಟ್ ಮಾಡಿದರು, ಇವತ್ತು 300 ಕೋಟಿ ಕೊಡ್ತಾ ಇದ್ದಾರೆ.
ಹ್ಞೂ
ಒಂದು ಈಚ್ ಪ್ರಾಜೆಕ್ಟ್ ಮೊನ್ನೆ ಒಂದು 180 ಕೋಟಿ ಕೊಟ್ಟರು ಒಂದು ಸೈಟ್ಗೆ. ಹಾಗೆಯೇ ಒಂದೇನಪ್ಪ ಅಂದರೆ, ಒಂದು ನನ್ನ ಪಾಲಿಸಿ ಆಗಿರ್ಬೋದು, ನಮ್ಮ ಸತೀಶ್ವರ ಪಾಲಿಸಿ ಆಗಿರ್ಬೋದು, ನಮ್ಮ ಕನ್ಸ್ಯೂಮರ್ ಏನು ಇವತ್ತು 45,000 ಮನೆ ನೋಡಿದ್ದಾರೆ, ಯಾರು ರೆಂಟಲ್ ಮನೇಲಿದ್ದರು ಅವರೊಂದು ಸ್ವಂತ ಮನೆ ತೊಗೋಬೇಕು.
ಹ್ಞೂ ಅಂದರೆ ನೀವು ಮಧ್ಯಮ ವರ್ಗದವ್ರನ್ನ ಫೋಕಸ್ ಮಾಡಿದ್ರು, ಭಾಳ ಶ್ರೀಮಂತರನ್ನ ಫೋಕಸ್ ಮಾಡಿದ್ರು?
ಮಧ್ಯಮ ವರ್ಗದವರು ಯಾರು 20,000ರಿಂದ 30,000 ರೂಪಾಯಿ ರೆಂಟ್ ಕಟ್ತಾರೆ, ಅವ್ರದ್ದು ಆ ಈ ರೆಂಟ್ ಕಟ್ಟೋದನ್ನ EMI convert ಮಾಡಿ ಅದನ್ನು ಮನೆ ತೊಗೋಬೇಕಂತ ಸ್ಟಾರ್ಟ್ ಆಗಿದ್ದು.
ಮಧ್ಯಮ ವರ್ಗದವ್ರನ್ನ. ಹ್ಞೂ ಹ್ಞೂ
ಹಾಗಾಗಿ ಇವತ್ತು ಎಲ್ಲ ಮ್ಯಾಕ್ಸಿಮಮ್ ಏನು ನಮ್ಮ ಹತ್ರ 45,000 ಜನ ಮನೆ ತೊಗೊಂಡಿದ್ದಾರೆ.
ಹ್ಞೂ
ಮಧ್ಯಮ ವರ್ಗದವರು ಯಾರು 40,000ರಿಂದ 75,000 ರೂಪಾಯಿ ಸ್ಯಾಲ್ರಿ ತೊಗೋತಾರೆ, ಆ ವರ್ಗದವರೇ ಒಂದು 80% ಜನ ನಮ್ಮ ಹತ್ರ ತೊಗೊಂಡಿದ್ದಾರೆ.
ಹ್ಞೂ ಹ್ಞೂ
ಇವತ್ತು ಮಾಧ್ಯಮ ಅಂತಂದಾಗನು, ಮಧ್ಯಮ ವರ್ಗ ಅಂತಂದಾಗನು ಅಲ್ಲಿ ನೀವು ನೋಡಿದಾಗ ಸ್ವಿಮ್ಮಿಂಗ್ ಪೂಲ್ ಇರುತ್ತೆ, ಕ್ಲಬ್ ಹೌಸ್ ಇರುತ್ತೆ, ಜಿಮ್ ಇರುತ್ತೆ, ಎಲ್ಲ ಇರುತ್ತೆ. But budgeted apartment, affordable apartment, but luxury houses, ಮೂರು ಕೆಟಗರಿ.
ಮೂರು ಕ್ಯಾಟಗರಿ ಮಾಡಿದ್ರಿ.
ಹಾಗಾಗಿ ಎಲ್ಲ
ಮೂರು ಕ್ಯಾಟಗರಿ ಒಂದೇ ಏರಿಯಾದಲ್ಲಿ ಮಾಡ್ತೀರೋ, ಒಂದು ಸಪ್ರೇಟ್ ಮಾಡ್ತೀರೋ?
ಇಲ್ಲ, ಒಂದೇ ಇದರಲ್ಲೇ ಮೂರು ಕೆಟಗರಿ ಇರುತ್ತೆ.
ಮೂರು ಕ್ಯಾಟಗರಿ ಮಾಡ್ತೀರೋ.
ಬಟ್ ಜನಗಳಿಗೆ ಬಂದಾಗ ಏನಪ್ಪ ಅಂದರೆ, ಇವತ್ತು DS max ನಾನು ಬ್ರ್ಯಾಂಡ್ ಮಾಡೋದು ಬೇಕಾಗಿಲ್ಲ.
ಹ್ಞೂ ಹ್ಞೂ
ಇವತ್ತು ಆಟೋಮೆಟಿಕಾಗಿ ಬ್ರ್ಯಾಂಡ್ ನಾನು ಪಬ್ಲಿಕ್ ಮಾಡ್ತು, ನಾನು ಎಂಪ್ಲಾಯ್ ಮಾಡ್ತು, ನಾನು ಕನ್ಸ್ಯೂಮರ್ ಮಾಡಿದ್ರು. ಬಟ್ ಅವತ್ತು ಆ ಬ್ರ್ಯಾಂಡ್ ಮಾಡಬೇಕಾದಾಗ ಎಸ್ ಒಂದು 2 ವರ್ಷ ಮಾತ್ರ ಕಷ್ಟಪಟ್ಟಿದ್ದು. ಎಷ್ಟೋ ಸರಿ ಊಟ ಇಲ್ಲದೆ ಮಲಗಿದ್ದೀವಿ, ಎಷ್ಟೋ ಸರಿ ಬೀದಿಯಲ್ಲಿ ಮಲಗಿದ್ದೀವಿ.
ಹ್ಞೂ
ಯಾಕಂದರೆ ಇನಿಷಿಯಲಿ ಬೆಂಗಳೂರು ಬಂದಾಗ ನನಗೇನು ಗೊತ್ತಿರಲಿಲ್ಲ ಆವಾಗಲೇ ಹೇಳಿದಾಗ.
ಹ್ಞೂ
ಬಟ್ ಏನಪ್ಪ ಅಂದರೆ, ಒಂದು ನನ್ನ ತಾಯಿ ಆಶೀರ್ವಾದದಿಂದ, ತಮ್ಮಂತರ ಬ್ಲೆಸ್ಸಿಂಗಿಂದ.
ತಾಯಿ ಆಶೀರ್ವಾದ ಅಂತ ಯಾಕಂತೀರಿ? ತಾಯಿ ನಿಮ್ಮ ಮೇಲೆ ಪ್ರೀತಿ ಇದ್ದರು, ಮಾರ್ಗದರ್ಶನ ಮಾಡಿದರು. ಪ್ರತಿಯೊಬ್ಬ ವ್ಯಕ್ತಿಗೂ ಜನ್ಮ ಕೊಟ್ಟ ತಾಯಿ ಇಂಪಾರ್ಟೆಂಟು. ನೀವು ಹೆಚ್ಚು ನಿಮ್ಮ ತಾಯಿನ ಸ್ಮರಿಸ್ಕೊಳ್ಳಿಕ್ಕೆ ಏನು ಮುಖ್ಯವಾದ ಕಾರಣ ಆಯಿತು?
ಸರ್, ಒಂದು ನಾನು ಹೇಳ್ತೀನಿ, ನಾನು 4 ಜನ ನಮ್ಮ ಮಕ್ಕಳು, ನಮ್ಮ ತಾಯಿ ನನ್ನ ಇದಕ್ಕೆ ಇಬ್ಬರು ನಾನು ಬ್ರದರು ಮತ್ತು ಇಬ್ಬರು ಸಿಸ್ಟರ್ಸ್.
ಹ್ಞೂ
ಅವರೆಲ್ಲ ಹೆಣ್ಮಕ್ಳು ಓದಲಿಲ್ಲ. ಯಾಕಂದ್ರೆ ನಿಮ್ಗೆ ಗೊತ್ತಿದೆ ಹಳ್ಳಿ ಕಡೆ ಎಲ್ಲ ನಾರ್ತ್ ಕರ್ನಾಟಕ, ಕಲ್ಯಾಣ ಕರ್ನಾಟಕ, ಅವ್ರಿಗಿಬ್ಬರು ಓದಿಸಲೇ ಇಲ್ಲ.
ನಾವೆಲ್ಲ ಹ್ಞೂ ಹ್ಞೂ
ನನ್ನ ಬ್ರದರ್ ಅಪ್ ಟು 7th ಹೋದ.
ಹ್ಞೂ
ನಮ್ಮ ತಾಯಿಗೆ ಏನು ಅನಿಸ್ತೋ ಗೊತ್ತಿಲ್ಲ, ಅಪ್ ಟು ಕಾಲೇಜ್ವರೆಗೂ ಹೋಗ್ಬೇಕಾದ್ರೂ ನಾನು ಜೀರಿಗೆ ಡಬ್ಬಿಯಿಂದ 5 ರೂಪಾಯಿ 10 ರೂಪಾಯಿ ತೆಗೆದು, ಮಗನೇ ನೀನು ಕಾಲೇಜಿಗೆ ಹೋಗ್ತಿದ್ದೆ, ಮಧ್ಯಾಹ್ನ ಏನಾದ್ರು ಊಟ ಮಾಡು ಅಂತ ತೆಗೆದುಕೊಡೋರು.
ಹ್ಞೂ ಹ್ಞೂ
ಅದನ್ನು ಅವ್ರು ಯಾವತ್ತು ಹೇಳೋರು, ನನಗೆ ಅವ್ರು ಓದಿಲ್ಲ, ಇಬ್ಬರು ಓದಿಲ್ಲ ಅಂದರು ಎಷ್ಟು ಹೇಳೋರಪ್ಪ ಅಂದರೆ, ನೀನು ಒಳ್ಳೆಯವನಾಗು ಅಥವಾ ನೀನು ತುಂಬ ಹೆಲ್ಪ್ 10 ಜನಕ್ಕೆ ಹೆಲ್ಪ್ ಮಾಡಿದೆ ಅಂತ ತಿಳ್ಕೊ. ನೀನು ಕಷ್ಟದಲ್ಲಿದ್ದಾಗ 9 ಜನ ಜೆನ್ಯೂನ್ ರೀಸನ್ ಹೇಳಿ ಎಸ್ಕೇಪ್ ಆಗ್ತಾರೆ, ಬಟ್ ಒಬ್ಬರು ಬಂದು ನಿನ್ನ ಕೈ ಹಿಡಿತಾರೆ, ಒಬ್ಬರು ಬಂದು ನಿನ್ನ ಕೈ ಹಿಡಿತಾರೆ.
ಹ್ಞೂ ಹ್ಞೂ
9 ಜನ ನೀನು ಹೆಲ್ಪ್ ಮಾಡಿದೆ ಅಂತ ಗೊತ್ತಿದೆ, ಅವರು ತೊಗೊಂಡಿದೆ ಅಂತ ಗೊತ್ತಿರುತ್ತೆ, ಬಟ್ ಏನೋ ಸುಳ್ಳು ಹೇಳಿ ಅಥವಾ ಏನೋ ಒಂದು ಜೆನ್ಯೂನ್ ರೀಸನ್ ಹೇಳಿ ಎಸ್ಕೇಪ್ ಆಗ್ತಾರೆ.
ಹ್ಞೂ
ಬಟ್ ಒಬ್ರಿಗೆ ನೀನು ನೋವು ಮಾಡು, 10 ಜನ ನಿನ್ಗೆ ಉಲ್ಟಾ ನೋವು ಮಾಡ್ತಾರೆ.
ಹ್ಞೂ
ಅವ್ರು ಓದಿಲ್ಲ ಅಂದ್ರೂ ಆ ಮಾತು ನನಗೆ ಇನ್ನೂ ಇದಾಗ್ತದೆ, ಅದೊಂದು ವೇದವಾಕ್ಯ ಅದು.
ನಿಮ್ಮ ತಾಯಿ ಮಾತದು ವೇದವಾಕ್ಯ. ಹ್ಞೂ
ಹಾಗಾಗಿ ಅವರು ಕಷ್ಟ ಇದ್ರೂ ನಾನು PUC ಅವ್ರಿಗೆ ಓದಿಸಿದ್ರು.
ಹ್ಞೂ
PUC ಓದಿಸಿ PUC fail ಆದೆ. ಫೇಲ್ ಆದ ತಕ್ಷಣ ಏನು ಮಾಡ್ಬೇಕಂತೇಳಿ ಗೊತ್ತಾಗಲಿಲ್ಲ.
ಅಲ್ಲೇ ಹುಣಸಿಗೆಲ್ಲೇ ಓದಿದ್ರಿ?
ಆವಾಗ ಹುಣಸಿಗೆಲ್ಲ ಹೋಗಿದ್ದಿದ್ದು, ಹುಣಸಿ ಗೌರ್ಮೆಂಟ್ ಕಾಲೇಜು.
ಹುಣಸಿಗೆ ಗೌರ್ಮೆಂಟ್ ಕಾಲೇಜ್ ಇದೆಯಲ್ಲ? ಹ್ಞೂ
ನಮ್ಮದು ಪ್ರಾಥಮಿಕ ಶಾಲೆ, ಪ್ರಾಥಮಿಕ ಹೈಸ್ಕೂಲು, ಪ್ರಾಥಮಿಕ ಪ್ರೌಢಶಾಲೆ ಕಾಲೇಜು ಎಲ್ಲ ಅಲ್ಲೇ ಸುರ್ಪುರ್ ಹುಣಸಿಗೆಲ್ಲ ಆಗಿದ್ದು. ಅದಾದಮೇಲೆ ಡಿಗ್ರಿ ಮಾಡಿದೆವು, ಡಿಸ್ಕನೆಕ್ಟ್ ಆಯಿತು.
ಬೆಂಗಳೂರು ಆವಾಗ ಏನೋ ಎಲ್ಲ ಸೇರಿ ಫ್ರೆಂಡ್ಶಿಪ್ಪಲ್ಲಿ ಹೋಗಿ ಸೇರೋದು, ಗೋಟಿ ಆಡೋದು, ಗೋಲಿ ಆಡೋದು, ಏನೇನೋ ಮಾಡ್ತಾಯಿದ್ದಾಗ ಊರಲ್ಲೆಲ್ಲ ಬೈಕ್ ಸ್ಟಾರ್ಟ್ ಮಾಡಿದ್ರು, ಏನು ಉಡಾಳ್ರಾಗಿದ್ದಾರೆ ಉಡಾಳ್ರಾಗಿದ್ದಾರೆ ಅಂತೇಳಿ. ಆವಾಗ ಕೆಟ್ಟವರು ಪಟ್ಟಣಕ್ಕೆ ಕರೆಸ್ತು. ಆ ಬೆಂಗಳೂರು ಇವತ್ತು ನಾನು ಕರೆಸಿದ್ದು ನಿಜಕ್ಕೂ ಆ ಟೈಮಲ್ಲಿ ನನ್ನ ತಾಯಿನೇ ಕಳಿಸಿದ್ರು ಅಂತೇಳಿ 2007ರಲ್ಲಿ ನನ್ನ ತಾಯಿನ ಕಳ್ಕೊತೀನಿ.
2007ರಲ್ಲಿ ನಿಮ್ಮದು ಬೆಳವಣಿಗೆ ನೋಡಿದ್ರ ತಾಯಿ?
ಇಲ್ಲ ಸರ್, ಅದೇ ನನಗೆ ಇವತ್ತು ನೋವು ಕೊರಿತಾ ಇರೋದು.
ಹಾಂ. ಹ್ಞೂ
ಆವಾಗ ನಾನು ಇನ್ನೂ ಸ್ಟಾರ್ಟಿಂಗ್ ಇದರಲ್ಲಿದ್ದೆ.
ಹ್ಞೂ
ಆವಾಗ ನಾನು ಇನ್ನೂ ಬರಬೇಕಾದಾಗ ನನ್ನ ತಾಯಿ ಗಟ್ಟಿಯಾಗಿದ್ದರು. ಒಂದೇನಂದ್ರೆ ಅವ್ರು ತಂಬಾಕು ಜಾಸ್ತಿ ತಿಂತಿದ್ದಾರೆ, ತಮ್ಗೆ ಗೊತ್ತಿರ್ಬೋದು, ಈ ಚೀಟಿ ತಂಬಾಕು ಬರ್ತಾಯಿತ್ತು, ಇನ್ನು ತಿಕ್ಕಿ ತಿಕ್ಕಿ ತಂಬಾಕು ಹಾಕೋತಾಯಿದ್ರು.
ಹ್ಞೂ ಹೌದು, ತಿಂತ ತಿಕ್ಕಿ ತಿಂತಾರಲ್ಲ.
ಆ ತಂಬಾಕು ತಿಂದು ಹೆಲ್ತ್ ಇಶ್ಯೂ ಆದಾಗ ನನಗೆ ಫೋನ್ ಮಾಡ್ತಾರೆ. ಆವಾಗ ಇನ್ನೂ ನಾನು ಸೆಟ್ಲ್ ಆಗಿರಲಿಲ್ಲ.
ಹ್ಞೂ
ಆವಾಗ ನನ್ನ ಬ್ರದರು, ನನ್ನ ತಂದೆ ಅಲ್ಲಿ ಎಲ್ಲ ರಿಲೇಷನ್ ಹತ್ರ, ಫ್ರೆಂಡ್ಸ್ ಹತ್ರ ದುಡ್ಡು ಕೇಳ್ತಾರೆ. ಯಾರಿಗೊಬ್ರು ಕೊಡ್ತಾರೆ, ಒಬ್ರು ಕೊಡಲ್ಲ. ಬಟ್ ಕೊನೆಗೆ ಅವ್ರು ಉಳ್ಸೋಳಕ್ಕಾಗಲಿಲ್ಲ.
ಹ್ಞೂ
ಬಟ್ ನನ್ನ ಇವತ್ತು ಫಿಸಿಕಲಾಗಿ ಅವ್ರು ನನ್ನ ಜೊತೆ ಇಲ್ಲ, ಬಟ್ ಎಲ್ಲೋ ನಾನು ಎಲ್ಲೋ ಒಂದು ಹೆಜ್ಜೆಯಲ್ಲೂ ಪ್ರತಿ ಇದರಲ್ಲೂ ಅವ್ರು ನನ್ನ ಜೊತೆ ಇದ್ದಾರೆ.
ಹ್ಞೂ ಹ್ಞೂ ಏನು ನಿಮ್ಮ ತಾಯಿ ಹೆಸರು? ಸುಶೀಲಾ.
ಸುಶೀಲಮ್ಮ
ಹ್ಞೂ ಸುಶೀಲಮ್ಮ. ಅದು ನೀವು 2007ರಲ್ಲಿ ಯಾವ ಹಂತದಲ್ಲಿದ್ದಿರಿ ನಾವಾಗ?
ಸರ್. ಸ್ಟಾರ್ಟಿಂಗ್ ಜಸ್ಟ್ ಪರಿಚಯ ಇನ್ನೂ ನಾವು ಜಸ್ಟ್ ಇನ್ನೂ ಈ ಪ್ರಾಜೆಕ್ಟ್ಸ್ ಮಾಡೋಣ ಅಂತ, ನಮ್ಮದು ಓನ್ ಪ್ರಾಜೆಕ್ಟ್ ಮಾಡೋಣ ಅಂತೇಳಿ
ನೀವು ಸತೀಶ್ ಅದು ಆ ಕಂಪ್ನಿ ಮಾಡೋಣ ಅಂತ. ಬಟ್ ಅದು 50 ಲಕ್ಷ ಬಂದಿತ್ತೇನು ನಿಮ್ಮ ಕೈಗೆ?
ಬಂದಿತ್ತು. ಆ ದುಡ್ಡನ್ನ ಹಾಗೆ ಇಟ್ಟಿದ್ದೆವು.
ಹ್ಞೂ ಬಂದಿತ್ತು.
ಬಂದಿತ್ತು
ಈಗ ಆ ತಾಯಿಯ ಹಾರೈಕೆ ಜೊತೆಗೆ ನೀವು ಇದನ್ನೆಲ್ಲ ಜಾಯಿಂಟ್ ವೆಂಚರ್ ಶುರು ಮಾಡ್ಬೇಕಾದ ಇದು there are so many issues ಇಲ್ಲಿ. ಲ್ಯಾಂಡ್ ಪರ್ಚೇಸು, ಬೆಂಗಳೂರಲ್ಲಿ ಲ್ಯಾಂಡ್ಸ್ ಭಾಳ ಫೇಕ್ ಇರ್ತಾವೆ, ಅದಕ್ಕೊಂದು ಎಕ್ಸ್ಪರ್ಟ್ ಕಮಿಟಿ ಬೇಕು, ಲೀಗಲ್ ಎಕ್ಸ್ಪರ್ಟ್ಸ್ ಬೇಕು, ಫೈನಾನ್ಷಿಯಲ್ ಎಕ್ಸ್ಪರ್ಟ್ ಬೇಕು. ಈ ವಿವಿಧ ಹಂತಗಳ ತಿಳುವಳಿಕೆನ ನೀವು ಹೆಂಗೆ ಗಳಿಸ್ಕೊಂಡ್ರಿ? ಯಾಕಂದರೆ ಸಕ್ಸಸ್ ಆಗಿರಿ, ಬಟ್ ಈಗ ಸಕ್ಸಸ್ ಆಗ್ಬೇಕನ್ನೋ, ಈಗ ನಾನೇನಾರು ಒಂದು ಫೀಲ್ಡಿಗೆ ಬರ್ತೀನಿ, ನಂಗೆ ದುಡ್ಡಿನ ವಿಷಯಕ್ಕೆ ನಾಲೆಜ್ ಇಲ್ಲ ಬಿಡ್ರಿ ಅಂತೀನಿ. ಲ್ಯಾಂಡ್ ರಿಯಲ್ ಎಸ್ಟೇಟಿಗೆ ಇಲ್ಲಿ ಬೇಕಾದಷ್ಟು ದೊಡ್ಡ ದೊಡ್ಡವರೇ ಘಟಾನುಘಟಿಗಳೇ ಒಂದು ಲ್ಯಾಂಡನ್ನು 100 ಮಂದಿಗೆ ಮಾರುವಂಥ ಊರಿದು. ಸೊ ಇದನ್ನು ಹೆಂಗೆ ನೀವು ಮ್ಯಾನೇಜ್ ಮಾಡಿದ್ರಿ?
ಸರ್. ಅದು ಎಕ್ಸ್ಪೀರಿಯನ್ಸ್ ಅಂತ ಹೇಳಿದ್ರು ಸರ್.
ಹಾಂ.
ನನಗೆ ಒಂದೇನಪ್ಪ ಅಂದರೆ, ಯಾವುದೇ ಒಂದು ಇದರಲ್ಲಿ ಇನ್ವಾಲ್ವ್ಮೆಂಟ್ ಆಗಲೇಬೇಕಂತಂದಾಗ ಅದ್ರ ಬಗ್ಗೆ ಡೆಪ್ತ್ ಆ್ಯಂಡ್ ವಿಡ್ತ್ ಹೋಗಿಬಿಡ್ತೇನೆ.
ಹ್ಞೂ
ಇವತ್ತು ದೇವರ ಆಶೀರ್ವಾದದಿಂದ ನಾಲೆಜ್ ಇದೆ, ರಿಯಲ್ ಎಸ್ಟೇಟ್ ಅಂದ್ರೆ ಏನು ಗೊತ್ತು, EC ಅಂದರೆ ಏನು ಗೊತ್ತು, ಪಾಣಿ ಅಂದರೆ ಏನು ಗೊತ್ತು, ಎಲ್ಲ ಗೊತ್ತು. ಬಟ್ ಇನಿಷಿಯಲಿ ನಾನು ಸ್ಟಾರ್ಟ್ ಮಾಡಿದಾಗ ಏನು ಡಾಕ್ಯುಮೆಂಟು ಗೊತ್ತಿರಲಿಲ್ಲ. ಬಟ್ ಹೋಗ್ತಾ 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 ಎಕ್ಸ್ಪೀರಿಯನ್ಸ್ ಆದಮೇಲೆ ಇವತ್ತು ಒಂದು 10 ಜನ ಲಾಯರ್ಗಳು ಇನ್ನೋಸ್ ಕೆಲಸ ಮಾಡ್ತಾರೆ, ಇನ್ನೋವೇಷನ್.
ಓ
ಆಮೇಲೆ ಆರ್ಕಿಟೆಕ್ಟ್ಸ್ ಇದ್ದಾರೆ, ಸ್ಟ್ರಕ್ಚರ್ ಇಂಜಿನಿಯರ್ ಇದ್ದಾರೆ, ಒಂದು 4 ಜನ CAಗಳು ಕೆಲಸ ಮಾಡ್ತಾರೆ.
ಹ್ಞೂ
ಇವತ್ತು ಅವ್ರ ಜೊತೆ ಡಿಸ್ಕಸ್ ಮಾಡಿದಾಗ ಇವತ್ತು ಎಕ್ಸ್ಪೀರಿಯನ್ಸ್ ಆಗಿದ್ದರಿಂದ ಅವ್ರಿಗೆ ನಾನೇ ಕೆಲವು ಟಿಪ್ಸ್ ಕೇಳ್ತಿರ್ತೀನಿ.
ಹ್ಞೂ
ಅದು ಮನುಷ್ಯನಿಗೆ ಎಕ್ಸ್ಪೀರಿಯನ್ಸ್ ಆಗ್ತಾ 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 ಒಬ್ಬ ಹೇಗೆ ನಾವು ನಮ್ಮ ಜನರಲ್ಲಾಗಿ ಹೇಳ್ತೀವಿ, ಕಾಂಪೌಂಡರ್ ಡಾಕ್ಟ್ರಿಗಿಂತ ಒಳ್ಳೆ ಸರ್ವಿಸ್ ಮಾಡ್ತಾರಂತ ನಮ್ಮ ಕಡೆ.
ಸರ್ವಿಸ್ ಮಾಡ್ತಾ. ಹ್ಞೂ
ಅವ್ರು MBBS ಮುಗಿಸ್ರು ಆ ಕಾಂಪೌಂಡರ್ ಇರ್ತಕ್ಕಂಥ ಎಕ್ಸ್ಪೀರಿಯನ್ಸು ಅವನೇ ಕೆಲವು ಟೈಮಲ್ಲಿ ಸರ್
ನಮ್ಮೂರಲ್ಲಂತ ಅಂತ ಉದಾಹರಣೆ ಇದೆ. ಒಬ್ಬ MBBS doctor ಹತ್ರ ಕೆಲಸ ಮಾಡೋದು ಕಾಂಪೌಂಡ್ರು, ಆ MBBS doctor practice 1,000 2,000ಕ್ಕೆ ನಿಂತಿದೆ, ಬಟ್ ಈ ಒಂದು ಲಕ್ಷಗಟ್ಟಲೆ ದಾಟಿದೆ. ಯಾಕಂದರೆ ಇಲ್ಲಿ ಎಕ್ಸ್ಪೀರಿಯನ್ಸ್ ಮೇಕ್ಸ್ ಪರ್ಫೆಕ್ಟ್. ಬಟ್ ಏನಾಗುತ್ತೆ, ನಿಮ್ಮನ್ನು ಟ್ರಸ್ಟ್ ಮಾಡ್ಬೇಕಾದಾಗ ಬ್ರ್ಯಾಂಡ್ ಕ್ರಿಯೇಟ್ ಮಾಡಿರಿ, ಆದ್ರೆ ನೀವು ಆ ಫೀಲ್ಡಿಂದ ಬಂದಿಲ್ಲ ಅನ್ನೋ ಅಳಕೆ ಏನಾರು ಕಸ್ಟಮರಿಗೆ ಬಂದಿದೇನು?
ಸರ್ ಬರಲಿಲ್ಲ ಸರ್.
ಜನರನ್ನಿಟ್ಟ ನೀವು ಕೆಲಸ ತೊಗೋಬೋದು ಖರೆ, ಒರಿಜಿನಲಿ ಜನ ಏನು ಮಾಡ್ತಾರೆ, ನೀವು ಆ ಫೀಲ್ಡ್ನವ್ರು ಅಲ್ಲ ಅಂದಾಗ ಮೋಸ ಮಾಡ್ತಾರೆ. ನೀವು ಜಾಣ್ರಿರ್ಬೋದು, ನಿಮ್ಮ ಕಾಮನ್ ಸೆನ್ಸ್ ಚೆನ್ನಾಗಿ ಕೆಲಸ ಮಾಡುತ್ತೆ, ವಿಸ್ಡಮ್ ಕೆಲಸ ಮಾಡುತ್ತೆ. ಈ ಕ್ಷೇತ್ರಗಳಲ್ಲಿ ಜಾಣತನ ಮುಖ್ಯನೋ ಪ್ರಾಮಾಣಿಕತೆ ಮುಖ್ಯನೋ?
ಸರ್, ಎರಡು ಮುಖ್ಯ, ಎರಡು ಮುಖ್ಯ. ಫಸ್ಟು ಪ್ರಾಮಾಣಿಕತೆ ಮುಖ್ಯ, ಆಮೇಲೆ ಜಾಣತನ ಸರ್. ಯಾಕಂದ್ರೆ ಇವತ್ತು ಜನ ನನ್ನ ನಂಬಿದಾರಪ್ಪ ಅಂದರೆ ಸರ್, 45,000 ಮನೆ ಬೆಂಗಳೂರಲ್ಲಿ ಲಾಸ್ಟ್ 18 ವರ್ಷದಲ್ಲಿ ನಾನು ಕೊಡಬೇಕಂದ್ರೆ ಸಾವಿರ ಅಂದರೆ ಒಂದು ಮನೆಗೆ 3 ಜನ ಅಂದ್ಕೊಂಡ್ರು ಆಲ್ಮೋಸ್ಟ್ 1.5 ಲಕ್ಷ ಜನ ಕಸ್ಟಮರ್ಗಳು.
45,000. ನಿಮ್ಮ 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 ಸಂಪರ್ಕದಲ್ಲಿರೋರು, ನಿಮ್ಮ ಕಸ್ಟಮರ್ ಅನ್ರಿ, ನಿಮ್ಮ ಮೇಲೆ ಪ್ರೀತಿ ಆಶೀರ್ವಾದ, ನೀವು ಸಕ್ಸಸ್ ಚೆನ್ನಾಗಿ ಕೊಟ್ಟಿದ್ರೆ ಪ್ರೀತಿ ಆಶೀರ್ವಾದ ಇರುತ್ತೆ, ಇದ್ದೇ ಇರುತ್ತೆ ಖಂಡಿತ.
ಕಸ್ಟಮರ್
ಅದನ್ನ ಇಟ್ಕೊಂಡು ಅಷ್ಟು ಜನರನ್ನು ಗಳಿಸಿದ್ರಲ್ಲ. ಇವತ್ತು ನೀವು ಎಷ್ಟು ಕೋಟಿ ಇನ್ಕಮ್ ಟ್ಯಾಕ್ಸ್ ತುಂಬ್ತೀರಿ ಅನ್ನೋದು ಮುಖ್ಯ ಅಲ್ಲ, ಎಷ್ಟು ಜನರ ಪ್ರೀತಿ ಗಳಿಸಿರಿ ಅನ್ನೋದು ಮುಖ್ಯ ಅಲ್ಲ, ಅಲ್ಲಿ ಏನನ್ನು ನೀವು ಮೇಂಟೈನ್ ಮಾಡಿದ್ರಿ. ನಾನು ಅದೇ ಪಾಯಿಂಟಿಗೆ ಬಂದೆ. ಆನೆಸ್ಟಿನೋ ಬಿಸ್ನೆಸ್ ಲಾಭಾಂಶ ನೋಡಿದರು?
ಸರ್, ಲಾಭಾಂಶ ನೋಡಲಿಲ್ಲ ಸರ್. ನಾನು ಹೇಳಿದ್ನಲ್ಲ, ಇವತ್ತೂ ಅಷ್ಟೇ ನಮ್ಮದು ಮೇಜರ್ ಯಾರು ರೆಂಟಲ್ ಮನೇಲಿ ಇರ್ತಾರೆ ಅವ್ರಿಗೊಂದು ಸ್ವಂತ ಮನೆ ಮಾಡಬೇಕು.
ನೋಡಲಿಲ್ಲ.
ಅದನ್ನು ರೆಂಟ್ ಕಟ್ಟೋ ಜಾಗನ EMI convert ಮಾಡ್ಕೊಳ್ಳಿ.
ನೀವೇ ಹೆಲ್ಪ್ ಮಾಡ್ತೀರ ಅವ್ರಿಗೆ ಬ್ಯಾಂಕ್ ಫೈನಾನ್ಸ್ ಎಲ್ಲ?
ಅವ್ರು ಟೋಟಲಿ ಸ್ಟಾರ್ಟಿಂಗ್ ಬುಕ್ಕಿಂಗಿಂದ ಹಿಡಿದು ಅಪ್ ಟು ರಿಜಿಸ್ಟ್ರೇಷನ್ವರೆಗೂ ನಮ್ಮ ಟೀಮ್ ನೋಡ್ಕೋತಾರೆ. ಅವ್ರು ಏನಪ್ಪ ಅಂದ್ರೆ ಜಸ್ಟ್ ಅವ್ರಿಗೆ ಹೋಗಿ ಫ್ಲಾಟ್ ಸೆಲೆಕ್ಷನ್ ಮಾಡಿದ್ರೆ ಸಾಕು. ಓಕೆ, ನನ್ನ ಮನೆ ಹಿಂಗಿರಬೇಕು, ನಾನು 2 ಬೆಡ್ರೂಮ್ ಹಿಂಗಿರಬೇಕು, 3 ಬೆಡ್ರೂಮ್ ಇರಬೇಕು. ಯಾಕಂದರೆ ನಂದು it's A business ಅಂತ ಅಂದ್ಕೊಂಡ್ರೆ ಅವ್ರಿಗೆ it's a hard earned money, one time investment, one time investment.
Hard earned money, it's a need.
ಅವ್ರಿಗೆ ನಾನು ಯಾವಾಗಲೂ ನನ್ನ ಚೇರಲ್ಲಿ ಕುಂತು ಥಿಂಕ್ ಮಾಡಲ್ಲ ಸರ್, ಆಲ್ವೇಸ್ ಅವ್ರ ಚೇರಲ್ಲಿ ಕುಂತು ಥಿಂಕ್ ಮಾಡ್ತೀನಿ. ಇವತ್ತು ಈ ಕಂಪ್ನಿ ಬೆಳೆದಿದೆ, ಇವತ್ತು ಈ ಮಟ್ಟಿಗೆ ಬಂದಿದೆ ಅಂದರೆ ಇವತ್ತೂ ಸಂಪರ್ಕ ಜನಗಳ ಜೊತೆ 2007 ಕಸ್ಟಮರ್ ಇವತ್ತು ಬಂದ್ರೂ ಪರ್ಸನಲ್ ನಾನು ಮೀಟ್ ಮಾಡ್ತೇನೆ, ನಾಟ್ ನಮ್ಮ ಹುಡ್ರಿಗೆ. ಸಿವಿಲ್ ಅಂದಮೇಲೆ ಚಿಕ್ಕ ಚಿಕ್ಕ ತೊಂದರೆ ಇದ್ದೇ ಇರುತ್ತೆ. ಹೇಗೆ ನಮ್ಮ ಬಾಡಿಯಲ್ಲಿ ಚಿಕ್ಕ ಚಿಕ್ಕ ತೊಂದರೆ ಇರುತ್ತೋ ಹಾಗೆ ಸಿವಿಲ್ ಅಂದಮೇಲೆ ತೊಂದರೆ ಇದ್ದೇ ಇರುತ್ತೆ. ಎಲ್ಲೋ ಒಂದು ಕಡೆ ಕನ್ಸ್ಯೂಮರ್ ಬಂದಾಗ ನಾನು ಮೀಟ್ ಮಾಡ್ಬೇಕಂದಾಗ ಇವತ್ತು ಅವಕಾಶ ಕೊಡ್ತೀನಿ, ಅವ್ರದ್ದು ಕೇಳ್ಕೊತೀನಿ, ಏನಾದರೂ ಇದ್ದರೆ ನಮ್ಮ ಹುಡ್ರಿಗೆ ಬಿಟ್ಟು ಕಳಿಸ್ತೀನಿ, ಕಳಿಸಿ ಅದನ್ನು ಅಟೆಂಡ್ ಮಾಡಿ ರೆಕ್ಟಿಫೈ ಮಾಡಿಸ್ತೀನಿ.
ನೀವು ನಿಮ್ಮ ಕಸ್ಟಮರ್ಸ್ ಜೊತೆ ಪ್ರೀತಿ ಇದೆ, ಎಂಪ್ಲಾಯೀಸನ್ನು ನೀವು ಯಾವ ದೃಷ್ಟಿಕೋನದಿಂದ ನೋಡ್ತೀರಿ?
ಸರ್, ಇವತ್ತು ನಾನು ಇವತ್ತು ಈ ಮಟ್ಟಿಗಿದ್ದೀನಿ ಅಂದರೆ ನನ್ನ ಸಿಬ್ಬಂದಿ ಸರ್. ಇವತ್ತು ನಾನು ಬೆಳಗ್ಗೆ 9 ಗಂಟೆಗೆ ಬರ್ತೇನೆ, ಸಾಯಂಕಾಲ 6:30 ಮನೆ ಸೇರ್ತೇನೆ. ನನ್ನ ಸಿಬ್ಬಂದಿ ಬೆಳಗ್ಗೆ 7 ಗಂಟೆಗೆ ಬಂದು ರಾತ್ರಿ 11 ಗಂಟೆವರೆಗೆ ಕೆಲಸ ಮಾಡ್ತಾರೆ. ಇವತ್ತು ಯಾವುದೇ ಒಂದು ಆರ್ಗನೈಸೇಷನ್ ಬಂದಾಗ ಸರ್, ನಾನು ಇವತ್ತು ಎಂಪ್ಲಾಯ್ ಜೊತೆ ನಾನೊಬ್ಬ ಡೈರೆಕ್ಟ್ರಾಗಿ ಯಾವತ್ತೂ ಟ್ರೀಟ್ ಮಾಡಿಲ್ಲ. ಅವ್ರ ಜೊತೆ ಊಟಕ್ಕೆ ಹೋಗ್ತೀನಿ, ಅವ್ರ ಜೊತೆ ಹೆಗ್ಲ ಮೇಲೆ ಕೈ ಹಾಕ್ತೀನಿ, ನನ್ನ ಹೆಗ್ಲ ಮೇಲೆ ಅವ್ರ ಕೈ ಹಾಕ್ತಾರೆ. ಇವತ್ತು ನಾನು ಅವ್ರಿಗೆ ಹೇಳೋದು ಬೇಕಾಗಿಲ್ಲ. ಇವತ್ತೇನಾದರೂ ಕಂಪ್ನಿ ಬೆಳೆದಿದೆ ಅಂದರೆ ನಾನು ತುಂಬ ಇಂಟರ್ವ್ಯೂಗಳಲ್ಲಿ ಹೇಳಿದ್ದೀನಿ, ತುಂಬ ಕಡೆ ಡಿಸ್ಕಸ್ ಮಾಡಿದ್ದೀನಿ. ಈ ಕಂಪ್ನಿ ಬೆಳೆಯೋಕ್ಕೆ ಕಾರಣ ನನ್ನ ಎಂಪ್ಲಾಯೀಸ್.
ನಿಮ್ಮ ಥೀಮ್ ಲೈನ್ ಇದೆಯಲ್ಲ, ಏನದು?
Joy of living, joy of living.
Joy of living. Joy of living. ಯಾರು ನಿಮ್ಮ ಮನೆಯನ್ನು ತೊಗೊಳ್ತಾರೆ, ನಿಮ್ಮಿಂದ ಖರೀದಿ ಮಾಡ್ತಾರೆ, ಜಾಯ್ ಆಫ್ ಲಿವಿಂಗ್. ಈ ಜಾಯ್ ಆಫ್ ಲಿವಿಂಗ್ನಲ್ಲಿ ನನ್ನ ತರಬೇತಿಯ ಕಾನ್ಸೆಪ್ಟ್ ಕೂಡ ನಾನು ಹೇಳ್ತಿದ್ದೆ, joyful living in personal and professional life ಅಂತ. ನಾ ಯಾಕೆ ಆ ಟ್ಯಾಗ್ಲೈನ್ ಪರ್ಸ್ನಲ್ ಆ್ಯಂಡ್ ಪ್ರೊಫೆಷ್ನಲ್ ಅಂತ ತೊಗೊಂಡೆ ಅಂದರೆ, ಪ್ರತಿಯೊಬ್ಬ ಯಶಸ್ವಿ ಪುರುಷನ ವೈಯಕ್ತಿಕ ಬದುಕು ಮುಖ್ಯ ಆಗುತ್ತೆ. ಸೊ ನೀವೊಂದು ಕಡೆ ನಿಮ್ಮ ತಾಯಿ ಪ್ರೇರಣೆ ಆಯಿತು, ಈಗ ನಿಮ್ಮ ಪರ್ಸ್ನಲ್ ಲೈಫ್ ಹೇಗಿದೆ?
ಸರ್, ಪರ್ಸನ್ ಅಂತ ಬಂದಾಗ ನಾನು ಫಸ್ಟ್ ಆಫ್ ಆಲ್ ಮದುವೆ ಆಗ್ಬಾರ್ದು ಅಂತ ಡಿಸೈಡ್ ಮಾಡಿಬಿಟ್ಟಿದ್ದೆ.
ಹಾಂ,
ಸಟ್ಲ್ ಆಗೋರ್ಗು ಮದುವೆ ಬೇಡ ಅಂತೇಳಿ. ಊರ ಕಡೆ ತಂದೆ ತಾಯಿನ ಕಳ್ಕೊಂಡು 2007ರಲ್ಲಿ ತಂದೆ, ನಾನು ಸಾಯಕ್ಕಿಂತ ಮುಂಚೆ ನೀನು ಮದುವೆ ಆಗುವಂತ, ಯಾಕಂದ್ರೆ 3 ಜನ ಮದುವೆ ಆಗಿಬಿಟ್ಟಿದ್ರು, ನಾವು ಒಬ್ಬನೇ ಆಗಿರಲಿಲ್ಲ.
ಅಕ್ಕಂದ್ರಾಗಿದ್ದರು, ಅಣ್ಣನ.
ಅಕ್ಕಂದ್ರೆ ಆಗಿದ್ರು, ಅಣ್ಣ ಆಗಿದ್ರು, ಎಲ್ಲ ಆಗಿದ್ರು, ನಾನು ಒಬ್ಬನೇ ಆಗಿರಲಿಲ್ಲ. ಅಪ್ಪ ಯಾವಾಗಲೂ ಹೇಳೋರು, ಅವರೊಂದು ಕೊರಕಿತ್ತು, ಮದುವೆ ಆಗು, ಮದುವೆ ಆಗು, ಮದುವೆ ಆಗು, ನಾನು ಸಾಯಕ್ಕಿಂತ ಮುಂಚೆ ನೀನು ಮದುವೆ ನೋಡ್ಬೇಕಂತೇಳಿ.
ನೀವು ಮದುವೆ ಆಗಲಿಲ್ಲ.
ಬೇಡಪ್ಪ, ನಾನು ಆಗ್ತೀನಿ, ನಾನು ಸಟ್ಲ್ ಆಗೋರ್ಗು ಬೇಡ ಅಂತ ನಾನು ಎಷ್ಟೋ ಕನ್ವಿನ್ಸ್ ಮಾಡಿದ್ರು. ನಮ್ಮ ಕಡೆ ಗೊತ್ತಲ್ಲ, ಹಳ್ಳಿ ಕಡೆ ನೀನು ಆಗ್ತೀಯಾ ಆಗಲ್ಲ ಅಂತೇಳಿ ಎಷ್ಟೋ ಇದು ಮಾಡಿ 2013-14ರಲ್ಲಿ ಅಪ್ರೂವಲ್ ಕೊಡ್ತೀನಿ, ಆಯ್ತು ಹುಡುಗಿ ನೋಡ್ರಿ ಅಂತೇಳಿ.
ಅವ್ರು ಏನು ಅಂದ್ಕೊಂಡಿದ್ರೆ ಆಲ್ರೆಡಿ ಇವ್ನು ಮದುವೆ ಆಗಿಬಿಟ್ಟಿರ್ಬೋದು, ಬೆಂಗಳೂರಲ್ಲಿ ಒಬ್ಬನೇ ಇರ್ತಾನೆ, ಇಲ್ಲೇ ಆಗಿದ್ದಾನೆ, ಅದಕ್ಕೆ ಮದುವೆ ಇಗ್ನೋರ್ ಮಾಡ್ತಾನಂತ ಆ ಒಂದು ಫೀಲ್ ಇತ್ತು.
ಎಲ್ಲೇ ಯಾರ ಜೊತೆ ಹ್ಞೂ
ಆಮೇಲೆ ನಾನು 2014ರಲ್ಲಿ ಅಪ್ಪನಿಗೆ ಹೇಳ್ತೀನಿ, ಅಪ್ಪ ನೀವು ಯಾವ್ದಾರು ಹೆಣ್ಣು ನೋಡ್ರಿ ಅಂತೇಳಿ. ಅಲ್ಲೇ ಹಾಳಂದ ಹತ್ರ ಉಮರ್ಗ್ ಅಂತ ಬರುತ್ತೆ, ಮಹಾರಾಷ್ಟ್ರ ಉಮರ್ಗ್ ಅಂತ ಬರುತ್ತೆ, ನಮ್ಮ ಬಾರ್ಡ್ರ್ ಆಫ್ the ಇದು.
ಹ್ಞೂ ಉಮರ್ಗ ಬಾರ್ಡ್ರ್.
ಅಪ್ಪ ಹೋಗಿ ನೋಡ್ತಾರೆ, ಇಷ್ಟ ಆಗುತ್ತೆ, ನಾನು ಹೋಗ್ತೀನಿ, ಇಷ್ಟ ಆಗುತ್ತೆ. 2015 ಮೇ 8ಕ್ಕೆ ನನ್ನ ಮದುವೆ ಆಗುತ್ತೆ.
ಹ್ಞೂ
ನನ್ನ ಮದುವೆನೂ ಅಷ್ಟೇ, ನಮ್ಮ ಸತೀಶರಾಗಿರ್ಬೋದು, ನಮ್ಮ ಎಂಪ್ಲಾಯೀಸ್ ಆಗಿರ್ಬೋದು, ನನ್ನ ಸರ್ಕಲ್ ಆಗಿರ್ಬೋದು, ಪ್ಯಾಲೇಸ್ ಗ್ರೌಂಡಲ್ಲಿ ಮಾಡೋಣ, ಅಲ್ಲಿ ಮಾಡೋಣ, ಇಲ್ಲಿ ಮಾಡೋಣ ಅಂತ ತುಂಬ ಡಿಸ್ಕಷನ್ ನಡೆಯುತ್ತೆ.
ಹ್ಞೂ
ನಾನು ಒಂದೇ ಹೇಳ್ತೀನಿ,
ಆವಾಗ ನಿಮ್ದು ಎಷ್ಟು ವರ್ತ್ ಕಂಪ್ನಿ ಇತ್ತು?
Almost 400 plus, 400 plus, 400 plus.
400 crores first. Oh, very good. ಹಾಂ, ಅಂದ್ರೆ ನೀವು ಅವಾಗ ದೊಡ್ಡ ಬಿಲಿಯನರ್ನ ಕೈ ಇಡೋ ಹೆಣ್ಮಗಳು ಅವಾಗ.
ಬಟ್ ನಂದು ಒಂದೇ ಒಂದು ಫ್ಯಾಮಿಲಿ ಇತ್ತು. ನನಗೆ ಆದಮೇಲೆ ಬೇರೆ ಬೇರೆ ಆಫರ್ಗಳು ಬಂದವು ಸರ್.
ಹಾಂ.
ಕೆಲವು ಪೊಲಿಟಿಷಿಯನ್ಗಳು ಬಂದು, ಕೆಲವು ಆಫೀಸರ್ಸ್ ಮಕ್ಕಳು ಬಂದರು. ನನಗೆ ಒಂದೇ ಒಂದು ಇದ್ದಿದ್ದು, ನಾನು ಆಗ್ತಕ್ಕಂಥ ಹುಡುಗಿ ನಮ್ಮ ನಾರ್ತ್ ಕರ್ನಾಟಕ ಇರಬೇಕು.